ಆರೋಗ್ಯವೇ ಭಾಗ್ಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶೋಭಿತಾ. ಇವತ್ತಿನ ದಿನಗಳಲ್ಲಿ ಬಹುತೇಕ ಜನರು ಹಲವು ಕಾಯಿಲೆಗಳಿಂದ ಬಳಲ್ತಾರೆ. ಅದು ನಮ್ಮ ಜೀವನ ಶೈಲಿಯಿಂದಲೇ ಪ್ರಾರಂಭವಾಗುತ್ತದೆ. ಅದರಲ್ಲಿ I B S ಮತ್ತು gastric ಕೂಡ ಒಂದು. ಇದರ ಲಕ್ಷಣಗಳೇನು, ಹೇಗೆ ತಡೆಗಟ್ಟಬಹುದು, ಇದಕ್ಕೆ ಹೋಮಿಯೋಕೇರ್ ಇಂಟರ್ನ್ಯಾಷನಲ್ನಲ್ಲಿ ಯಾವ ರೀತಿಯ ಚಿಕಿತ್ಸೆ ಇದೆ ಅನ್ನೋದರ ಮಾಹಿತಿ ನೀಡಲಿದ್ದಾರೆ ಡಾಕ್ಟರ್ ವಿಭೋರ್ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ನೀವು ಸಹ ಕರೆ ಮಾಡಿ ಡಾಕ್ಟರ್ ಜೊತೆ ಮಾತನಾಡ್ಬೋದು. ಡಾಕ್ಟರ್, gastric ಸಾಮಾನ್ಯವಾಗಿ ಹೆಚ್ಚಿನವರಲ್ಲಿ ಕಂಡುಬರುವ ಒಂದು ಆರೋಗ್ಯ ಸಮಸ್ಯೆ. ಹಾಗಾಗಿ gastric ಏನಕ್ಕಾಗುತ್ತೆ, gastric ಅಂದರೆ ಏನು?
ಓಕೆ, ನಾರ್ಮಲ್ ಆಗಿ ಇವಾಗ ಲೈಕ್ ನಾವು ಕೇಳ್ತಾರೆ, ಜನ ಕೇಳ್ತಾರೆ gastric ಅಂದರೆ ಏನಿರುತ್ತೆ, ಮುಂಚೆ ಯಾಕೆ ಈ ಕಾಯಿಲೆ ಕಡಿಮೆ ಇತ್ತು? ಸೊ ನಾರ್ಮಲ್ ಆಗಿ ಡಬ್ಲ್ಯೂ ಎಚ್ ಒ ಪ್ರಕಾರ ಈ ಥರ ಕಾಯಿಲೆ ಮುಂಚೆ ತುಂಬ ಕಡಿಮೆ ಯಾಕೆ ಬರ್ತಿದೆ ಅಂದರೆ ನಾರ್ಮಲ್ ಆಗಿ ನಮ್ಮ ಲೈಫ್ ಸ್ಟೈಲ್ ಮೇಲೆ ಡಿಪೆಂಡ್ ಇರುತ್ತೆ. ಇವಾಗ gastric ಕ್ವಶನ್ ಬಂದರೆ ಫಸ್ಟ್ ಏನು ಹೇಳ್ತಾರೆ ಅಂದರೆ ಲೈಫ್ ಸ್ಟೈಲ್ ಕಾಯಿಲೆ ಕಾರಣದಿಂದ ಈ ಥರ ಕಾಯಿಲೆ ಬರುತ್ತೆ. ಇವಾಗ gastric ಹೆಂಗೆ ಸ್ಟಾರ್ಟ್ ಆಗುತ್ತೆ ಅಂದರೆ ನಾರ್ಮಲ್ ಆಗಿ ಹೊಟ್ಟೆಯಲ್ಲಿ ಡೈಜೆಷನ್ ಆಗೋಕ್ಕೆ ಒಂದು ಆ್ಯಸಿಡ್ ರಿಲೀಸ್ ಆಗುತ್ತೆ. ಆ ಆ್ಯಸಿಡ್ ಹೆಸರು ಇರುತ್ತೆ ಎಚ್ ಸಿ ಎಲ್. ಕರೆಕ್ಟಾಗಿ ಟೈಮ್ ಟು ಟೈಮಲ್ಲಿ ಊಟ ತಿಂಡಿ ಮಾಡಿಲ್ಲ ಅಂದರೆ ಆ ಆ್ಯಸಿಡ್ ಏನಾಗುತ್ತೆ, ಅಬ್ ಸ್ವಲ್ಪ ಅಬ್ನಾರ್ಮಲ್ ಥರ ರಿಲೀಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದರಿಂದ ರಿಲೇಟೆಡ್ ಇಶ್ಯೂಸ್ಗೆ ಏನು ಹೇಳ್ತಾರೆ ಅಂದರೆ ಗ್ಯಾಸ್ಟ್ರೈಟಿಸ್ ಪ್ರಾಬ್ಲಮ್ ಹೇಳ್ತಾರೆ. ಸೊ ಕರೆಕ್ಟಾಗಿ ಟೈಮಲ್ಲಿ ಊಟ ತಿಂಡಿ ಮಾಡಿಲ್ಲ ಅಂದರೆ ಏನಾಗುತ್ತೆ, ಹೊಟ್ಟೆಯಲ್ಲಿ ಸ್ವಲ್ಪ ಇನ್ಫ್ಲಮೇಷನ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರಿಂದ ರಿಲೇಟೆಡ್ ಇಶ್ಯೂಸ್ಗೆ ಏನಾಗುತ್ತೆ ಅಂದರೆ ಸ್ವಲ್ಪ ಅಲ್ಲೇ ಆ ಸ್ಕಿನ್ ಏನಿರುತ್ತೆ, ಒಮೆಂಟಮ್ ಏನಿರುತ್ತೆ, ರಪ್ಚರ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಕಾಯಿಲೆಗೆ ನಾವು ಗ್ಯಾಸ್ಟ್ರೈಟಿಕ್ ಕಾಯಿಲೆ ಹೇಳ್ತಾರೆ.
ಓಕೆ, gastric ಬಗ್ಗೆ ಇವಾಗ ಹೆಚ್ಚಿನವ್ರಿಗೆ ಗೊತ್ತಿರುತ್ತೆ, ಆದರೆ I B S ಬಗ್ಗೆ ಹೆಚ್ಚಿನವ್ರಿಗೆ ಗೊತ್ತಿರಲ್ಲ. ಏನು I B S ಅಂದರೆ, ಯಾವ ಕಾರಣಕ್ಕೆ ಇದು ಬರುತ್ತೆ?
ಓಕೆ, I B S ಅಂದರೆ irritable bowel syndrome ಹೇಳ್ತಾರೆ. ಈ ಕಾಯಿಲೆ ಯಾವ ಥರ ಸ್ಟಾರ್ಟ್ ಆಗುತ್ತೆ ಅಂದರೆ ನಾರ್ಮಲ್ ಆಗಿ ಇವಾಗ ಗ್ಯಾಸ್ಟ್ರೈಟಿಸ್ ಕಾಯಿಲೆನಿಂದ ಇದು ಲಿಂಕ್ ಆಗಿ ಕಾಯಿಲೆ ಇರುತ್ತೆ. ಇವಾಗ ಯಾರಾದ್ರಕ್ಕೆ ಊಟ ತಿಂಡಿ ಕರೆಕ್ಟ್ ಟೈಮಲ್ಲಿ ಮಾಡಿಲ್ಲ, ಅವ್ರೇನಾದರೆ ಸ್ವಲ್ಪ ಇನ್ಫೆಕ್ಷನ್ ಆದರೆ ಹೊಟ್ಟೆಯಲ್ಲಿ, ಆ ಕಾಯಿಲೆನಿಂದ ರಿಲೇಟೆಡ್ ಇಶ್ಯೂಸ್ಗೆ ನಾವು ಏನು ಮಾಡ್ತಾರೆ ಅಂದರೆ ಲಿಂಕ್ ಆಗಿ ಕಾಯಿಲೆ ಡೈರೆಕ್ಟಾಗಿ ನಮಗೆ ಸ್ಮಾಲ್ ಇಂಟೆಸ್ಟೈನ್ ಆರ್ ಇಲ್ಲಾಂದರೆ ಲಾರ್ಜ್ ಇಂಟೆಸ್ಟೈಮಲ್ಲಿ ಈ ಥರ ಕಾಯಿಲೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಥರ ಕಾಯಿಲೆ ಹೆಂಗಿರುತ್ತೆ ಅಂದರೆ ನಾರ್ಮಲ್ ಆಗಿ ಇವಾಗ ಲೈಕ್ ಹೊಟ್ಟೆಯಲ್ಲಿ ಇನ್ಫೆಕ್ಷನ್ ಸ್ಟಾರ್ಟ್ ಆಯಿತು, ಸೊ ಅದರಿಂದ ಏನಾಗುತ್ತೆ, ಅಲ್ಸರ್ಸ್ ಕ್ರಿಯೇಟ್ ಆಗುತ್ತೆ. ಒನ್ಸ್ ಬಾಡಿಯಲ್ಲಿ ಅಲ್ಸರ್ಸ್ ಆ ಥರ ಏನಾದರೂ ಸ್ಟಾರ್ಟ್ ಆದರೆ ನೆಕ್ಸ್ಟ್ ಕಂಪ್ಲೇಂಟ್ ಅಸೋಸಿಯೇಟೆಡ್ ಇರುತ್ತೆ. ಲೈಕ್ ಅದರಿಂದ ಬೇರೆ ಇಶ್ಯೂಸ್ ಹೆಂಗಿರುತ್ತೆ ಅಂದರೆ ಇಂಟೆಸ್ಟೈನ್ ಮೇಲೆ ಇಫೆಕ್ಟ್ ಆಗುತ್ತೆ. ಯಾಕಂದರೆ ಆಲ್ರೆಡಿ ಹೊಟ್ಟೆಯಲ್ಲಿ ಸ್ವಲ್ಪ ಇನ್ಫ್ಲಮೇಷನ್ ಅವ್ರು ಸ್ವಲ್ಪ ಹೊಟ್ಟೆಯಲ್ಲಿ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ, ಅದರಿಂದ ರಿಲೇಟೆಡ್ ಇಶ್ಯೂಸ್ಗೆ ಏನಾಗುತ್ತೆ, irritable bowel syndrome ಸ್ಟಾರ್ಟ್ ಆಗುತ್ತೆ. ಸೊ ಒನ್ಸ್ ಏನಾದರೆ ಬಾಡಿಯಲ್ಲಿ irritable bowel syndrome ಸ್ಟಾರ್ಟ್ ಆದರೆ ಪ್ರಾಬ್ಲಮ್ಸ್ ಯಾವ ಥರ ಇರುತ್ತೆ ಅಂದರೆ ಹೊಟ್ಟೆಯಲ್ಲಿ ಸ್ವಲ್ಪ ಕಾರಣದಿಂದ ಲೈಕ್ ಕರೆಕ್ಟಾಗಿ ಊಟ ತಿಂಡಿ ಮಾಡಿಲ್ಲ ಅದರಿಂದ ಇರುತ್ತೆ, ಕರೆಕ್ಟಾಗಿ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಿಲ್ಲ ಅದು ಕಾರಣದಿಂದ ಬರುತ್ತೆ, ಏನಾದರೆ ಎಚ್ ಪೈಲೋರಿಕ್ ಇನ್ಫೆಕ್ಷನ್ ಅದರಿಂದ ಬರುತ್ತೆ, ಏನಾದರೆ ತುಂಬ ಜನಕ್ಕೆ ಹೊಟ್ಟೆ ಮೆಟಬಾಲಿಸಮ್ಸ್ ಕರೆಕ್ಟಾಗಿ ವರ್ಕ್ ಆಗಿಲ್ಲ, ಸೊ ಸ್ಪೈಸಿ ಕಾರಣ ಲೈಕ್ ಏನಾದರೆ ಊಟ ಅಲ್ಲಿ ಸ್ವಲ್ಪ ಸ್ಪೈಸಿ ಪದಾರ್ಥ ಏನಾದರೆ ತಿಂದರೆ, ನಾನ್ ವೆಜ್ ಏನಾದರೆ ಜಾಸ್ತಿ ತಿಂದರೆ ಅದು ಹೀಟ್ ಪದಾರ್ಥನಿಂದ ಏನಾಗುತ್ತೆ, ಸ್ವಲ್ಪ ಹೊಟ್ಟೆಯಲ್ಲಿ ಇನ್ಫೆಕ್ಷನ್ ಸ್ಟಾರ್ಟ್ ಆಗುತ್ತೆ. ಒನ್ಸ್ ಏನಾದರೆ ಇನ್ಫೆಕ್ಷನ್ ಸ್ಟಾರ್ಟ್ ಆದರೆ ನಮ್ಮದು ಊಟ ತಿಂಡಿ ಏನಿದೆ ಕರೆಕ್ಟಾಗಿ ಡೈಜೆಸ್ಟ್ ಆಗಲ್ಲ. ಸೊ ಅದರಿಂದ ಇಶ್ಯೂ ಸ್ಟಾರ್ಟ್ ಆಗುತ್ತೆ I B S.
So I B S ಅಂದರೆ irritable bowel syndrome. So ನಮ್ಮ ಮೋಷನಲ್ಲಿ ಸ್ವಲ್ಪ ಕಷ್ಟ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕೆಂದರೆ ಆಟೋಮೆಟ್ಲಿ ಗ್ಯಾಸ್ಟ್ರಿಕ್ನಿಂದ ಲಿಂಕ್ ಇರುತ್ತೆ I B S. So once I B S ಅಲ್ಲಿ ಪ್ರಾಬ್ಲಮ್ ಸ್ಟಾರ್ಟ್ ಆದರೆ ನೆಕ್ಸ್ಟ್ ಇರುತ್ತೆ ಮೋಷನ್ ಕಷ್ಟ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಕಾರಣದಿಂದ I B S problem ನಮ್ಮ ಬಾಡಿಯಲ್ಲಿ ಜನ್ರೇಟ್ ಆಗುತ್ತೆ.
ಓಕೆ ಡಾಕ್ಟರ್, ಹಾಗೆ I B S ಮತ್ತು ಗ್ಯಾಸ್ಟ್ರಿಕ್ ಇದು ಲಕ್ಷಣಗಳ ಬಗ್ಗೆ ನೋಡ್ತಾ ಹೋಗೋದ್ರೆ ಯಾವೆಲ್ಲ ಲಕ್ಷಣಗಳಿದೆ, ನಾವು ಹೆಂಗೆ ಅದನ್ನು ಐಡೆಂಟಿಫಿಕೇಶನ್ ಮಾಡಬಹುದು ಅಂತ?
ಓಕೆ, ಲಕ್ಷಣಗಳಂದರೆ ನಾರ್ಮಲ್ ಆಗಿ ಇವಾಗ ಯಾರಾದ್ರಕ್ಕೆ ಗ್ಯಾಸ್ಟ್ರೈಟಿಸ್ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತಿತ್ತು. ಸೊ ಫಸ್ಟ್ ಪ್ರಾಬ್ಲಮ್ ಸಿಮ್ಟಮ್ಸ್ ಯಾವ ಥರ ಇದೆ, ಹೊಟ್ಟೆಯಲ್ಲಿ ನೋವು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒನ್ಸ್ ಹೊಟ್ಟೆಯಲ್ಲಿ ನೋವು ಏನಾದರೆ ಬರೋಕ್ಕೆ ಸ್ಟಾರ್ಟ್ ಆದರೆ ನೆಕ್ಸ್ಟ್ ಹೊಟ್ಟೆ ಉಬ್ಬರ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರಿಂದ ಏನರ್ಥ ಆಗುತ್ತೆ ಅಂದರೆ ಮೆಟಬಾಲಿಸಮ್ಸ್ ಕರೆಕ್ಟಾಗಿ ಬಾಡಿಯಲ್ಲಿ ಆಗ್ತಿಲ್ಲ. ನೆಕ್ಸ್ಟ್ ಗ್ಯಾಸ್ ಅಕ್ಯುಮುಲೇಷನ್ ಜಾಸ್ತಿ ಆಗುತ್ತೆ. ಸೊ ಅದು ಕೂಡ ಒನ್ ಆಫ್ the ಸಿಮ್ಟಮ್ಸಲ್ಲಿ ಕೌಂಟ್ ಮಾಡ್ತಾರೆ. ನೆಕ್ಸ್ಟ್ ಎದೆ ಉರಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಗಂಟಲಲ್ಲಿ ಸ್ವಲ್ಪ ಉರಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಗಂಟಲಲ್ಲಿ ಸ್ವಲ್ಪ ನೋವು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ತಲೆನೋವು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಗ್ಯಾಸ್ಟ್ರಿಕಲ್ಲಿ ಈ ಥರ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಒನ್ಸ್ ಈ ಥರ ಪ್ರಾಬ್ಲಮ್ ಏನಾದರೆ ಇದೆ ಅಂದರೆ ಕರೆಕ್ಟ್ ಟೈಮಲ್ಲಿ ಮೆಡಿಸಿನ್ ತೊಗೊಂಡ್ರೆ ಕಡಿಮೆ ಆಗುತ್ತೆ. ಇಲ್ಲಾಂದರೆ ಈ ಥರ ಸಿಮ್ಟಮ್ಸ್ ಏನಾದರೆ ಬಿಟ್ಟರೆ ಆಟೋಮೆಟ್ಲಿ ನೆಕ್ಸ್ಟ್ ಸ್ಟೇಜಲ್ಲಿ ಈ ಥರ ಸಿಮ್ಟಮ್ಸ್ ಹೋಗುತ್ತೆ. ಅಂದರೆ I B S ಥರ symptoms R I B D ಥರ ಸಿಮ್ಟಮ್ಸ್ ಸ್ಟಾರ್ಟ್ ಆಗುತ್ತೆ. ಇವಾಗ I B D ಅಂದರೆ ಅದರಲ್ಲಿ ಏನು ಥರಾಗಿ ಸಿಮ್ಟಮ್ಸ್ ಇರುತ್ತೆ ಅಂದರೆ ಹೊಟ್ಟೆ ನೋವು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಕ್ರ್ಯಾಂಪ್ಸ್ ಇರುತ್ತೆ, ಮೋಷನಲ್ಲಿ ಸ್ವಲ್ಪ ಕಷ್ಟ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಲೈಕ್ ಸ್ವಲ್ಪ ಜನಕ್ಕೆ ತುಂಬ ಜಾಸ್ತಿ ಲೂಸ್ ಮೋಷನ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಇಲ್ಲಾಂದರೆ ಸ್ವಲ್ಪ ಜಾಸ್ತಿ ಜನಕ್ಕೆ ಸ್ವಲ್ಪ ಗಟ್ಟಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಒನ್ಸ್ ಈ ಥರ ಪ್ರಾಬ್ಲಮ್ ಏನಾದರೆ ಸ್ಟಾರ್ಟ್ ಆದರೆ ಕರೆಕ್ಟ್ ಟೈಮಲ್ಲಿ ಟ್ರೀಟ್ಮೆಂಟ್ ನೋಡಿಲ್ಲ ಅವ್ರು, ನಾವು ಕರೆಕ್ಟಾಗಿ ಏನಾದರೆ ಸೊಲ್ಯೂಷನ್ ಮಾಡಿಲ್ಲ ಅಂದರೆ ಈ ಥರ ಪ್ರಾಬ್ಲಮ್ಸ್ ಆಟೋಮೆಟ್ಲಿ ನೆಕ್ಸ್ಟ್ ಕಾಂಪ್ಲಿಕೇಶನ್ಸಲ್ಲಿ ಕ್ರಿಯೇಟ್ ಆಗುತ್ತೆ. ಇವಾಗ ಲೈಕ್ ಮೋಷನಲ್ಲಿ ಪ್ರಾಬ್ಲಮ್ ಬರ್ತಿದೆ, ಸ್ವಲ್ಪ ಜನಕ್ಕೆ ಉರಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಸ್ವಲ್ಪ ಜನಕ್ಕೆ ರಕ್ತ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕೆಂದರೆ ಆಟೋಮೆಟ್ಲಿ ಏನಾಗುತ್ತೆ ಅಂದರೆ ಹೊಟ್ಟೆಯಲ್ಲಿ ಇನ್ಫೆಕ್ಷನ್ ಬಂದಾದಮೇಲೆ ಇಂಟೆಸ್ಟೈನ್ ಏನಿರುತ್ತೆ ಅದರಲ್ಲಿ ಕೂಡ ಇನ್ಫೆಕ್ಷನ್ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೆ ಕೂಡ I B S irritable bowel syndrome or I B D irritable bowel dis syndrome ಆ ಥರ ಸಿಮ್ಟಮ್ಸಲ್ಲಿ ನಾವು ರಿಲೇಟ್ ಮಾಡ್ತಾರೆ. ಸೊ ಯಾಕೆಂದರೆ ಆಟೋಮೆಟ್ಲಿ ಒನ್ನಿಂದ ಒನ್ ಲಿಂಕ್ ಆದರೆ ಫ್ಯೂಚರ್ಗೆ ಕರೆಕ್ಟಾಗಿ complication wise in the form of haemorrhoids or in the form of ಬೇರೆ ಏನಾದರೆ ಫ್ಯೂಚರ್ಸ್ ಥರ ಈ ಥರ ಪ್ರಾಬ್ಲಮ್ ನೋಡ್ಬೋದು ನಾವು.
ಓಕೆ, ಹಾಗೆ ಇದರ ವಿಧಗಳು ನೋಡೋದಾದರೆ ಡಾಕ್ಟರ್, ಯಾವುದೆಲ್ಲ ವಿಧಗಳಿವೆ ಇದರಲ್ಲಿ gastric ಮತ್ತು I B S ಅಲ್ಲಿ?
ಡಿಫ್ರೆನ್ಸೇಷನ್ಸ್ ಮಾಡಿ ಹೋದರೆ ನಿಮಗೆ ಲೈಕ್ ನಾರ್ಮಲ್ ಆಗಿ ಇವಾಗ I B S ಅಲ್ಲಿ ಎರಡು ಟೈಪ್ಸಲ್ಲಿ ನಾವು ಡಿವೈಡ್ ಮಾಡ್ತಾರೆ. ಸ್ವಲ್ಪ ಜನಕ್ಕೆ ಕಾನ್ಸ್ಟಿಪೇಷನ್ಸ್ ಹತ್ರ ನೋಡ್ತಾರೆ, ಸ್ವಲ್ಪ ಜನಕ್ಕೆ ಡೈರಿಯಾ ಹತ್ರ ನೋಡ್ತಾರೆ. ಯಾಕೆಂದರೆ ನಾರ್ಮಲ್ ಆಗಿ ಇವಾಗ ಜನಕ್ಕೆ ಪರ್ಸನ್ ಟು ಪರ್ಸನ್ ಸ್ವಲ್ಪ ಡಿಫ್ರೆನ್ಸೇಷನ್ಸ್ ಬರುತ್ತೆ. ಯಾಕೆಂದರೆ ನಾರ್ಮಲ್ ಆಗಿ ಇವಾಗ ಸ್ವಲ್ಪ ಜನಕ್ಕೆ ಮೋಷನ್ಸಲ್ಲಿ ಡಿಫ್ರೆನ್ಸೇಷನ್ಸ್ ಮಾಡ್ಬೋದು, ಸ್ವಲ್ಪ ಜನಕ್ಕೆ ಸಿಮ್ಟಮ್ ವೈಸಲ್ಲಿ ಡಿಫ್ರೆನ್ಸ್ ಮಾಡ್ಬೋದು. ಯಾಕೆಂದರೆ ಪರ್ಸನ್ ಟು ಪರ್ಸನ್ಸಲ್ಲಿ ಸಿಮ್ಟಮ್ಸ್ ಕೂಡ ಡಿಫ್ರೆನ್ಸೇಷನ್ ಇರುತ್ತೆ. ಯಾಕೆಂದರೆ ಒನ್ ಪರ್ಸನ್ಸಲ್ಲಿ ಸ್ವಲ್ಪಗೆ ಪೇನ್ ಇನ್ ಅಬ್ಡೋಮನ್ಸ್ ಇರುತ್ತೆ, ಲೈಕ್ ಹೊಟ್ಟೆಯಲ್ಲಿ ನೋವು ಬರುತ್ತೆ, ಕ್ರ್ಯಾಂಪ್ಸ್ ಬರ್ತಿದೆ, ಬಟ್ ಬೇರೆ ಪರ್ಸನ್ಸ್ಗೆ ಆ ಥರ ಇರಲ್ಲ. ಸೊ ಡಿಫ್ರೆನ್ಸೇಷನ್ ಮಾಡಬೇಕಂದ್ರೆ ಈ ಥರ ನಾವು ಡಿಫ್ರೆನ್ಸೇಷನ್ ಮಾಡ್ಬೋದು. ಲೈಕ್ ಪರ್ಸನ್ ಟು ಪರ್ಸನ್ಗೆ ಪ್ರಾಬ್ಲಮ್ಸ್ ಕೂಡ ಚೇಂಜ್ ಆಗ್ತಿದೆ, ಸೇಮ್ ಅದೇ ಥರ ಅವ್ರಿಗೆ ಆ್ಯಕ್ಟಿವಿಟಿ ವೈಸ್ ಕೂಡ ಬಾಡಿ ಚೇಂಜ್ ವೈಸ್ ಸ್ವಲ್ಪ ಇರುತ್ತೆ ಆ ಥರ ಪ್ರಾಬ್ಲಮ್ಸ್.
ಡಾಕ್ಟರ್, ಇನ್ನು ಕೆಲವರಂದರೆ ಹಾರ್ಟ್ ಅಟ್ಯಾಕ್ ಮತ್ತು ಗ್ಯಾಸ್ಟ್ರಿಕ್ ಎರಡೂ ಅಂದರೆ ಏನಾಗೋದು, ಎದೆ ನೋವು ಬರೋದು ಎರಡರಲ್ಲೂ ಕಾಣಿಸ್ಕೊಳ್ಳುತ್ತೆ. ಸೊ ಜನ್ ಜನರಿಗೆ ಕನ್ಫ್ಯೂಸ್ ಆಗುತ್ತೆ, ಯಾವುದು ಹಾರ್ಟ್ ಅಟ್ಯಾಕ್ ಆಯಿತು ನಿಜಕ್ಕೂ ಅಥವಾ ಗ್ಯಾಸ್ಟ್ರಿಕ್ಕಾ ಅಂತ. ಸೊ ಇದನ್ನು ಹೆಂಗೆ ನೋಡಬಹುದು ಅಂತ?
ಓಕೆ, ನಾರ್ಮಲ್ ಆಗಿ ಇವಾಗ ಯಾರಾದ್ರಕ್ಕೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಏನಾದರೂ ಸ್ಟಾರ್ಟ್ ಆಗ್ತಿದೆ ಅಂದರೆ ಅವ್ರು ಕೋರಿಲೇಟ್ ಜಾಸ್ತಿ ಜನ ಹಾರ್ಟ್ ಅಟ್ಯಾಕ್ ಅವ್ರ ಚೆಸ್ಟ್ ಪೇನಿಂದ ಮಾಡ್ತಾರೆ. ಯಾಕೆಂದರೆ ಇವಾಗ ಯಾರಾದ್ರಕ್ಕೆ ಗ್ಯಾಸ್ಟ್ರಿಕ್ ತುಂಬ ಜಾಸ್ತಿ ಆಗಿದೆ, ಅವ್ರ ಹೀಟ್ ಪದಾರ್ಥ ಜಾಸ್ತಿ ತಿಂದ ಆದಮೇಲೆ ಏನಾಗುತ್ತೆ, ಹಿದೆ ಉರಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒನ್ಸ್ ಹಿದೆ ಉರಿ ಜಾಸ್ತಿ ಆದರೆ ಅವ್ರಿಗೆ ಪೇನ್ ಇನ್ the chest ಈ ಭಾಗದಲ್ಲಿ ಜಾಸ್ತಿ ಪೇನ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಗ್ಯಾಸ್ಟ್ರಿಕ್ ಅಂದರೆ ನಾವು ರಿಲೇಟ್ ಮಾಡಬೇಕಂದ್ರೆ ಇಶ್ಯೂಸ್ ಯಾವ ಥರ ಇರುತ್ತೆ ಅಂದರೆ ಗ್ಯಾಸ್ಟ್ರಿಕಲ್ಲಿ ಈ ಭಾಗದಲ್ಲಿ ಜಾಸ್ತಿ ಪೇನ್ ಬರುತ್ತೆ, ಅವ್ರ ಈ ಭಾಗದಲ್ಲಿ ಜಾಸ್ತಿ ಪೇನ್ ಬರುತ್ತೆ. ಬಟ್ ಏನಾದರೆ ಹಾರ್ಟ್ ಅಟ್ಯಾಕ್ ಅವ್ರ ಚೆಸ್ಟ್ ಪೇನ್ ಥರ ಕಂಡೀಷನ್ ಇದೆ ಅಂದರೆ ಅವ್ರಿಗೆ ಅಸೋಸಿಯೇಟೆಡ್ ಸಿಮ್ಟಮ್ಸ್ ಹೆಂಗಿರುತ್ತೆ ಅಂದರೆ ಈ ಚೆಸ್ಟ್ ಪೇನ್ ಜೊತೆ ಈ ಶೋಲ್ಡರ್ ಪೇನಲ್ಲಿ ಕೂಡ ಬರಬೇಕು. ಒಂದು ಶೋಲ್ಡರ್ ಪೇನ್ ಏನಾದರೆ ಜಾಸ್ತಿ ಆದರೆ ಆಟೋಮೆಟ್ಲಿ ಅವ್ರಿಗೆ ಸ್ವಲ್ಪ ಬೆವರು ಬರೋಕ್ಕೆ ಜಾಸ್ತಿ ಆಗುತ್ತೆ, ಪ್ಲಸ್ ತಲೆ ಚಕ್ಕರ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಥರ ನಾವು ರಿಲೇಟ್ ಮಾಡ್ಬೋದು, ಲೈಕ್ ಅವ್ರಿಗೆ ಚೆಸ್ಟ್ ಪೇನ್ ಏನಾದರೆ ಬರ್ತಿದೆ ಅವ್ರ ಗ್ಯಾಸ್ಟ್ರಿಕ್ನಿಂದ ಬರ್ತಿದೆ. ಬಟ್ ತುಂಬ ಜನಕ್ಕೆ ಆ ಕನ್ಫ್ಯೂಷನ್ನಿಂದ ಅವ್ರು ಆಟೋಮೆಟ್ಲಿ ಭಯ ಮಾಡ್ತಾರೆ, ಲೈಕ್ ನಮಗೆ ಆಟೋಮೆಟ್ಲಿ ಚೆಸ್ಟ್ ಪೇನ್ ಜಾಸ್ತಿ ಆಗುತ್ತೆ. ಸೊ ಅವ್ರು ಏನು ಮಾಡ್ತಾರೆ, ಇ ಸಿ ಜಿ ಏನಾದರೂ ಮಾಡಿದ್ರೆ ಅವ್ರಿಗೆ ಅದೇ ಟೈಮ್ನಿಂದ ಸಮಾಧಾನ ಇರುತ್ತೆ, ಓಕೆ ನಮ್ಮದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆ, ಆಟೋಮೆಟ್ಲಿ ಆ ಗ್ಯಾಸ್ಟ್ರಿಕ್ದು ಟ್ಯಾಬ್ಲೆಟ್ ತೊಗೊಂಡ್ರೆ ಅಲ್ಲೇ ಅವ್ರಿಗೆ ರಿಲೀಫ್ ಬರೋಕ್ಕೆ ಕೂಡ ಸ್ಟಾರ್ಟ್ ಆಗುತ್ತೆ.
ಇನ್ನು ಯಾವ ಏಜ್ ಗ್ರೂಪಲ್ಲಿ ಗ್ಯಾಸ್ಟ್ರಿಕ್ ಸಮಸ್ಯೆ ಹೆಚ್ಚಾಗಿ ಕಂಡುಬರುತ್ತೆ ಡಾಕ್ಟರ್?
ಲೈಕ್ ನಾರ್ಮಲ್ ಆಗಿ ನೀವು ಮುಂಚೆ ಈ ಥರ ಪ್ರಾಬ್ಲಮ್ಸ್ ಜೆನ್ಯೂನ್ ಆಗಿ ನೋಡಬೇಕಂದ್ರೆ ಫೋರ್ಟಿ ಫೈವ್ ಟು ಫಿಫ್ಟಿ ಏಜಲ್ಲಿ ಸ್ಟಾರ್ಟ್ ಆಗ್ತಿದ್ದು. ಬಟ್ ಇವಾಗ ಜನ್ರೇಷನ್ಗೆ ಹೆಂಗೆ ಲೈಫ್ ಸ್ಟೈಲ್ ಇದೆ ಅಂದರೆ ನಿಮಗೆ ಈ ಥರ ಪ್ರಾಬ್ಲಮ್ ಫಿಫ್ಟೀನ್ ಇಯರ್ಸಲ್ಲಿ ಕೂಡ ನೋಡ್ಬೋದು. ಯಾಕೆಂದರೆ ತುಂಬ ಜನಕ್ಕೆ ಇವಾಗ ಸ್ಟ್ರೆಸ್ ಆಂಗ್ಸೈಟಿನಿಂದ ಕೂಡ ಗ್ಯಾಸ್ಟ್ರಿಕ್ ಇಶ್ಯೂಸ್ ಬರ್ತಿದೆ. ಅವ್ರಿಗೆ G R D in the form of or I B S ಆ ಥರ ಕಂಡೀಷನ್ಸ್ ಅವ್ರಿಗೆ ಈ ಥರ ಏಜಸಲ್ಲಿ ನೋಡ್ತಾರೆ. ಸ್ವಲ್ಪ ಜನಕ್ಕೆ ಆಟೋಮೆಟ್ಲಿ ಅವ್ರದ್ದು ಹೆಂಗೆ ಸ್ಟ್ರೆಸ್ ಲೆವೆಲ್ ಜಾಸ್ತಿ ಆಗುತ್ತೆ, ಲೈಕ್ ನಾರ್ಮಲ್ ಆಗಿ ವರ್ಕ್ದು ನೀವು ತಗೊಳ್ಳಿ, ಅವ್ರು ಇಲ್ಲಾಂದರೆ ಏನಾದರೆ ಅವ್ರದ್ದು ಅವ್ರ ಫಿಸಿಕಲ್ ಆ್ಯಕ್ಟಿವಿಟಿ ಮೇಲೆ ಸ್ಟ್ರೆಸ್ ಇರುತ್ತೆ, ಅದರಿಂದ ಕೂಡ ಈ ಥರ ಪ್ರಾಬ್ಲಮ್ ಜಾಸ್ತಿ ಇರುತ್ತೆ. ಸೊ ಇವಾಗ ಏಜ್ ಫ್ಯಾಕ್ಟರ್ ಮುಖ್ಯ ಇರಲ್ಲ, ಮೇನಾಗಿ ಏನಿರುತ್ತೆ ಅಂದರೆ ಅವ್ರದ್ದು ಸ್ಟ್ರೆಸ್ ಮೇಲೆ ನೀವು ಕೂಡ ಇಂಪಾರ್ಟೆನ್ಸ್ ಮಾಡ್ಬೋದು, ಅವ್ರು ಇಲ್ಲಾಂದರೆ ಅವ್ರದ್ದು ಲೈಫ್ ಸ್ಟೈಲ್ ಮೇಲೆ ಕೂಡ ಇಂಪಾರ್ಟೆನ್ಸ್ ಇರ್ಬೋದು. ಸೊ ಫಿಫ್ಟೀನ್ ಇಯರ್ಸ್ ಮೇಲೆ ಕೂಡ ನಾವು ಈ ಥರ ಪ್ರಾಬ್ಲಮ್ಸ್ದು ನಾರ್ಮಲ್ ಆಗಿ ಪರ್ಸನ್ಸಲ್ಲಿ ನೋಡ್ಬೋದು, ಲೈಕ್ ಅವ್ರಿಗೆ ಈ ಥರ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತಿದೆ.
ಮಕ್ಕಳಲ್ಲಿ ಕೂಡ ಅದೇ ಹೇಳಿದ್ರಿ ಕಾಣಿಸ್ಕೊಳ್ತಿದೆ ಅಂತ, ಅದಕ್ಕೆ ಏನಿರಬಹುದು ಕಾರಣ ಅಂತ?
ನಾರ್ಮಲ್ ಆಗಿ ಇವಾಗ ಲೈಕ್ ಮಕ್ಕಳಲ್ಲಿ ಕೂಡ ನಾವು ಈ ಥರ ಪ್ರಾಬ್ಲಮ್ ಜಾಸ್ತಿ ನೋಡ್ತಿದ್ದೆ ಅಂದರೆ ಕರೆಕ್ಟಾಗಿ ಅವ್ರದ್ದು ಲೈಕ್ ಡೈಜೆಷನ್ ಆಗಲ್ಲ. ಸ್ವಲ್ಪ ಜನಕ್ಕೆ ಎಚ್ ಪೈಲೋರಿಕ್ ಇನ್ಫೆಕ್ಷನಿಂದ ಈ ಥರ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ, ಸ್ವಲ್ಪ ಜನಕ್ಕೆ ಫುಡ್ ಲೈಫ್ ಸ್ಟೈಲ್ನಿಂದ ಕೂಡ ಈ ಥರ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಕರೆಕ್ಟ್ ಟೈಮಲ್ಲಿ ಊಟ ತಿಂಡಿ ಮಾಡಿಲ್ಲ ಅಂದರೆ ತುಂಬ ಜನಕ್ಕೆ ಈ ಥರ ಪ್ರಾಬ್ಲಮ್ಸ್ ಜನ್ರೇಷನ್ ಬಾಡಿಯಲ್ಲಿ ಸ್ಟಾರ್ಟ್ ಆಗೋದು ಸಿಮ್ಟಮ್ಸ್ ಅದೇನಿಂದ ಸ್ಟಾರ್ಟ್ ಆಗುತ್ತೆ. ಪ್ಲಸ್ ಸ್ವಲ್ಪ ಜನಕ್ಕೆ ವರ್ಕ್ ಲೋಡ್ ಆರ್ ಸ್ಟಡೀಸ್ ಸ್ಟ್ರೆಸ್ನಿಂದ ಈ ಥರ ಪ್ರಾಬ್ಲಮ್ ಜಾಸ್ತಿ ಜನ್ರೇಷನ್ಸಲ್ಲಿ ನಾವು ಇವಾಗ ನೋಡ್ತಿದ್ದೆ. ಲೈಕ್ ಅವ್ರಿಗೆ G R D problem, gastro influx reflux ಬರ್ತಿದ್ದೆ, or in the form of motion issue I B D ಆ ಥರ ಸೊಲ್ಯೂಷನ್ಸಲ್ಲಿ ನಮಗೆ ಸಿಗತ್ತೆ, ಅವ್ರಿಗೆ ಈ ಥರ ಪ್ರಾಬ್ಲಮ್ ಬರ್ತಿದೆ. ಸೊ ಮಕ್ಕಳಲ್ಲಿ ಜಾಸ್ತಿ ಅವ್ರ ಸ್ಟ್ರೆಸ್ ಇಂಪ್ಯಾಕ್ಟ್ ಮೇಲೆ ಈ ಥರ ಪ್ರಾಬ್ಲಮ್ ನಾವು ನೋಡ್ತಾರೆ.
ಡಾಕ್ಟರ್, ಹಾಗೆ ಗ್ಯಾಸ್ಟ್ರಿಕ್ನಿಂದ ಬೇರೆ ಏನಾದ್ರು ಎಫೆಕ್ಟ್ ಏನಾದರೂ ಇದೆಯಾ? ಕಿಡ್ನಿ ಮೇಲೆ ಆಗಿರ್ಬೋದು, ದೇಹದ ಬೇರೆ ಯಾವುದಾದ್ರು ಅಂಗದ ಮೇಲೆ ಏನಾದರೂ ಎಫೆಕ್ಟ್ ಆಗುತ್ತಾ ಗ್ಯಾಸ್ಟ್ರಿಕ್ನಿಂದಾಗಿ ಅಂತ?
ಗ್ಯಾಸ್ಟ್ರಿಕ್ನಿಂದ ಇಂಪ್ಯಾಕ್ಟ್ ಜಾಸ್ತಿ ಬಿ ಪಿ ಮೇಲೆ ಇಶ್ಯೂಸ್ ಬರ್ಬೋದು. ಯಾಕೆಂದರೆ ತುಂಬ ಜನಕ್ಕೆ ಗ್ಯಾಸ್ಟ್ರಿಕ್ ಇಫೆಕ್ಟ್ನಿಂದ ಇಫೆಕ್ಟ್ ಆಗುತ್ತೆ. ಫಸ್ಟ್ ಸಿಮ್ಟಮ್ಸ್ ಏನಿರುತ್ತೆ, ಮೈಗ್ರೇನ್ ಥರ ಇಶ್ಯೂಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕೆಂದರೆ ಅವ್ರು ಜಾಸ್ತಿ ನೋಟಿಸ್ ಏನು ಮಾಡ್ತಾರೆ, ಲೈಕ್ ತುಂಬ ತಲೆನೋವು ಬರ್ತಿದೆ ತಲೆನೋವು ಬರ್ತಿದೆ ಆ ಥರ ಜಾಸ್ತಿ ಸಿಮ್ಟಮ್ಸ್ ಹೇಳ್ತಾರೆ. ಇಲ್ಲಾಂದರೆ ಮೋಷನಲ್ಲಿ ಕಷ್ಟ ಹೇಳ್ತಾರೆ. ಯಾಕೆಂದರೆ ತುಂಬ ಜನಕ್ಕೆ ಕ್ರ್ಯಾಂಪಿಂಗ್ ಥರ ಪೇನ್ ಜಾಸ್ತಿ ಆಗುತ್ತೆ. Or in the form of like B P issues ಜಾಸ್ತಿ ಆದರೆ ಆಟೋಮೆಟ್ಲಿ ಅವ್ರಿಗೆ ಹೈಪರ್ ಟೆನ್ಷನ್ ಇಶ್ಯೂಸ್ ನಾವು ನೋಟಿಸ್ ಮಾಡ್ತಾರೆ. Or in the form of complication wise ಆ ಥರ ಏನಾದರೂ ಗ್ಯಾಸ್ಟ್ರಿಕ್ನಿಂದ ರಿಲೇಟೆಡ್ ಇರುತ್ತೆ ಅಂದರೆ ಹೆಮೊರೈಡ್ಸ್ ನಾವು ನೋಡ್ಬೋದು, ಫಿಸ್ಟುಲಾ ಆ ಥರ ನೋಡ್ಬೋದು, ಆರ್ ಫಿಷರ್ಸ್ ಆ ಥರ ಪ್ರಾಬ್ಲಮ್ ನೋಡ್ಬೋದು. ಯಾಕೆಂದರೆ ಮೋಷನಿಂದ ರಿಲೇಟೆಡ್ ಇಶ್ಯೂಸ್ಗೆ ಈ ಥರ ಪ್ರಾಬ್ಲಮ್ ಇರುತ್ತೆ. ತಲೆನಿಂದ ರಿಲೇಟೆಡ್ ಇಶ್ಯೂಸ್ಗೆ ಏನಾದರೆ ಬಿ ಪಿ ಕಂಡೀಷನ್ ನೋಡ್ಬೋದು, ಮೈಗ್ರೇನ್ ಕಂಡೀಷನ್ ನೋಡ್ಬೋದು, ಟೆನ್ಷನ್ ಹೆಡ್ಡೇಕ್ ಆ ಥರ ಕಂಡೀಷನ್ ನೋಡ್ಬೋದು. ಸೊ ಗ್ಯಾಸ್ಟ್ರಿಕ್ನಿಂದ ಈ ಥರ ಕಂಡೀಷನ್ಸ್ಗೆ ಇಫೆಕ್ಟ್ ಆಗುತ್ತೆ. ಸ್ವಲ್ಪ ಜನಕ್ಕೆ ಗ್ಯಾಸ್ಟ್ರಿಕ್ ತುಂಬ ಜಾಸ್ತಿ ಇದೆ ಅಂದರೆ ಅವ್ರಿಗೆ ರೆಸ್ಪಿರೇಟರಿ ಇಶ್ಯೂಸ್ ಕೂಡ ನೋಟಿಸ್ ಮಾಡ್ತಾರೆ.
ಓಕೆ
ಲೈಕ್ ತುಂಬ ಜಾಸ್ತಿ ಕಫ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕೆಂದರೆ ಆ್ಯಸಿಡ್ ರಿಫ್ಲೆಕ್ಸ್ ಎಷ್ಟು ಜಾಸ್ತಿ ಆಗುತ್ತೆ ಬಾಡಿಯಲ್ಲಿ, ಅಕ್ಯುಮುಲೇಷನ್ ಕಫ ತುಂಬ ಜಾಸ್ತಿ ಚೆಸ್ಟಲ್ಲಿ ಇರೋಕ್ಕೆ ಜಾಸ್ತಿ ಆಗುತ್ತೆ. ಸೊ ಆಟೋಮೆಟ್ಲಿ ಅವ್ರಿಗೆ ಕಫ ಬರೋಕ್ಕೆ ತುಂಬ ಜಾಸ್ತಿ ಚಾನ್ಸ್ ಇರುತ್ತೆ.
ಓಕೆ ಚಂದ್ರಶೇಖರ್ ಅಂತ ಕಾಲ್ ಮಾಡಿದ್ದಾರೆ ನರಸೀಪುರದಿಂದ. ಚಂದ್ರಶೇಖರ್ ಅವರೇ ನಮಸ್ತೆ.
ನಮಸ್ತೆ ಮೇಡಮ್.
ಚಂದ್ರಶೇಖರ್ ಅವರೇ, ನನ್ನ ಧ್ವನಿ ಕೇಳಿಸ್ತಿದ್ಯಾ?
ನಾವು ಚಂದ್ರಶೇಖರಯ್ಯ ಅಂತ ಅಂದ್ಬಿಟ್ಟು ಡಾಕ್ಟರ್ ವಿನೋದ್ ಹೋಮಿಯೋಪತಿ ಇಂಟರ್ನ್ಯಾಷನಲ್ ಹಾಸ್ಪಿಟ್ಲ್ ಮಾತಾಡ್ತೀನಿ ಮೇಡಮ್.
ಚಂದ್ರಶೇಖರ್ ಅವರೇ, ಟಿ ವಿ ವಾಲ್ಯೂಮ್ ಕಡಿಮೆ ಮಾಡಿ, ಮ್ಯೂಟ್ ಮಾಡಿ ಮಾತಾಡಿ.
ಹಾಂ, ವಾಲ್ಯೂಮ್ ಕಡಿಮೆ ಮಾಡ್ತೀವಿ.
ಡಾಕ್ಟರ್ ಇದ್ದಾರೆ, ನಿಮ್ಮ ಸಮಸ್ಯೆ ಹೇಳಿ ಸರ್.
ಒಂದೇ ಒಂದು ಸೆಕೆಂಡ್ ಮೇಡಮ್.
ಮಾತಾಡಿ ಚಂದ್ರಶೇಖರ್ ಅವರು, ಮಾತನಾಡಿ.
ಹಲೋ.
ಓಕೆ, ಕರೆ ಕಟ್ಟಾಗಿದೆ. ರವಿ ಅಂತ ಒಬ್ರು ಕಾಲ್ ಮಾಡಿದ್ದಾರೆ. ರವಿ ಅವರೇ ನಮಸ್ತೆ.
ನಮಸ್ತೆ ಮೇಡಮ್. ನಮಸ್ತೆ
ಡಾಕ್ಟರ್ ಇದ್ದಾರೆ, ನಿಮ್ಮ ಸಮಸ್ಯೆ ಹೇಳ್ಕೋಬೋದು ಸರ್.
ಡಾಕ್ಟರ್. ನಮಸ್ತೆ
ನಮಸ್ಕಾರ ಸರ್, ಹೇಳಿ ಸರ್.
ಸರ್. ಇವಾಗ ಸ್ವಲ್ಪ ದಿನದಿಂದ ನಾನು ನೈಟ್ ಶಿಫ್ಟ್ ಶೆಡ್ಯೂಲ್ ಕಂಟಿನ್ಯೂ ಇರೋದ್ರಿಂದ ಮಾರ್ನಿಂಗ್ ಏಳ್ಲಿಕ್ಕೆ ಲೇಟ್ ಆಗ್ತಿತ್ತು ಸರ್. ಹಾಗಾಗಿ ಟಿಫನ್ ಸ್ವಲ್ಪ ದಿನ ಸ್ಕಿಪ್ ಆಗಿತ್ತು.
ಹ್ಞೂ
ಮೇ ಬಿ ಆ ಟೈಮಿಗೆ ಏನು ಗೊತ್ತಿಲ್ಲ ಸರ್, ಇವಾಗ ಏನ್ ತಿಂಡಿ ಏನ್ ಊಟ ಮಾಡಿದ್ರು ಕೂಡ ಹೊಟ್ಟೆ ಉಬ್ಕೊಂಡಂಗೆ ಆಗಿರುತ್ತೆ.
ಹಾಂ ಹಾಂ
ಆಮೇಲೆ ಬ್ಯಾಕ್ ಪೈನ್ ಈ ತರದಲ್ಲೆಲ್ಲ ಹಿಂದ್ಗಡೆ ಚುಚ್ಚಿದಂಗೆ ಆಗುತ್ತೆ ಮುಳ್ಳು ತರ. ಮೇ ಬಿ ಇದೆಲ್ಲ ಗ್ಯಾಸ್ ಪ್ರಾಬ್ಲಮ್ ಏನ್ ಸರ್ ಇದು, ಏನ್ ಆಗುತ್ತೆ?
ಹ್ಞೂ ಹ್ಞೂ ಓಕೆ ಸರ್, ನಾರ್ಮಲ್ ಆಗಿ ಈ ಥರ ಪ್ರಾಬ್ಲಮ್ ಯಾವ ಸ್ಟಾರ್ಟ್ ಆಗುತ್ತೆ ಅಂದರೆ ಜಿ ಆರ್ ಡಿ ಕಂಡೀಷನಲ್ಲಿ ಈ ಥರ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಇವಾಗ ಜಿ ಆರ್ ಡಿ ಕಂಡೀಷನಲ್ಲಿ ಹೆಂಗಿರುತ್ತೆ ಅಂದರೆ ನಾರ್ಮಲ್ ಆಗಿ ಆ್ಯಸಿಡ್, ನಾನೇನು ಸ್ಟಾರ್ಟಿಂಗಲ್ಲಿ ಹೇಳಿದೆ, H C L acid correct ಟೈಮಲ್ಲಿ ಬಾಡಿಯಲ್ಲಿ ರಿ ರಿಲೀಸ್ ಆಗುತ್ತೆ ಊಟ ತಿಂಡಿ ಡೈಜೆಷನ್ ಮಾಡೋಕ್ಕೆ. ಸೊ ಆ ಟೈಮ್ಗೆ ಹೊಟ್ಟೆ ಏನಾದರೆ ಜಾಸ್ತಿ ಖಾಲಿ ಇದೆ ಅಂದರೆ ಆಟೋಮೆಟ್ಲಿ ಈ ಥರ ಪ್ರಾಬ್ಲಮ್ನಿಂದ ನಮಗೆ ಬ್ಯಾಕ್ ಪೇನ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಎದೆ ಉರಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಾಂದರೆ ನಾವು ಊಟ ತಿಂಡಿ ಏನು ಮಾಡ್ತಾರೆ ಕಂಪ್ಲೀಟಾಗಿ ರಿಫ್ಲೆಕ್ಸ್ ಥರ ನಮಗೆ ಆಚೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಿಮ್ಮ ಕೇಸಲ್ಲಿ ಜಿ ಆರ್ ಡಿ ಈ ಥರ ಪ್ರಾಬ್ಲಮ್ ಬರ್ಬೋದು ಸರ್, ಗ್ಯಾಸ್ ಪ್ರಾಬ್ಲಮ್ ಇಲ್ಲ ಅದು.
Okay okay thank
ಧನ್ಯವಾದ ಧನ್ಯವಾದ Ravi ಅವರೇ ಕರೆ ಮಾಡಿದ್ದಕ್ಕಾಗಿ.
Thank you sir.
ಡಾಕ್ಟರ್, ಹಾಗೆ ಚಂದ್ರಶೇಖರ್ ಅವರು ಮತ್ತೆ ಕನೆಕ್ಟ್ ಆಗಿದ್ದಾರೆ. ಚಂದ್ರಶೇಖರ್ ಅವರೇ ಮಾತಾಡಿ.
ದೈವ ಸ್ವರೂಪರಾಗಿರ್ತಕ್ಕಂಥ ವೈದ್ಯರಿಗೆ.
ಪ್ರಣಾಮಗಳು ಸರ್.
ಹಾಂ ಸರ್, ಮಾತಾಡಿ.
ಹಾಂ ಸರ್, ನನಗೆ
ಹೇಳಿ ಸರ್.
ವಾರಕ್ಕೆ ಒಂದು ಸಾರಿ ಅಥವಾ ಎರಡು ಸಾರಿ ಮೋಷನ್ ಹೋಗೋದು ತೊಂದರೆ ಆಗುತ್ತೆ, ಗಟ್ಟಿಯಾಗಿ ಆಗುತ್ತೆ.
ಹ್ಞೂ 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 ಹ್ಞೂ
ಮೂರು ದಿವಸದಲ್ಲಿ ಅಥವಾ ಎರಡು ದಿವ್ಸಕ್ಕೆ ಒಂದು ಸಾರಿ ಮಾಮೂಲಿ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಂದೊಂದು ಸಾರಿ ಭಾಳ ತೊಂದರೆ ಆಗುತ್ತೆ. ಗ್ಯಾಸ್ಟ್ರಿಕ್ ಏನಿಲ್ಲ ನನಗೆ,
ಹ್ಞೂ ಹ್ಞೂ ಹ್ಞೂ
ಮೋಷನ್ ಮಾತ್ರ ತೊಂದರೆ ಆಗ್ತಾ ಇದೆ ಸರ್.
ಸರ್, ನಾರ್ಮಲ್ ಆಗಿ ಏನಾಗುತ್ತೆ ಅಂದರೆ ಗ್ಯಾಸ್ಟ್ರಿಕ್ ಸ್ವಲ್ಪ ಜನಕ್ಕೆ ಆ ಥರ ಏನು ಅನ್ಸಲ್ಲ. ಲೈಕ್ ಗ್ಯಾಸ್ಟ್ರಿಕ್ ಇದೆ ಅಂದರೆ ಮೋಷನ್ ಕಷ್ಟ ಆಗುತ್ತೆ. ಸ್ವಲ್ಪ ಜನಕ್ಕೆ ಹೆಂಗಾಗುತ್ತೆ ಅಂದರೆ ಊಟ ತಿಂಡಿ ಕರೆಕ್ಟ್ ಟೈಮಲ್ಲಿ ಮಾಡಾದ್ಮೇಲೆ ಕೂಡ ಡೈಜೆಷನ್ ಆಗಿಲ್ಲ ಅಂದರೆ ಮೋಷನಲ್ಲಿ ಕಷ್ಟ ಇರುತ್ತೆ. ಯಾಕೆಂದರೆ ಸ್ವಲ್ಪ ಜನಕ್ಕೆ ಮೋಷನ್ ಗಟ್ಟಿ ಥರ ಹೋಗುತ್ತೆ, ಸ್ವಲ್ಪ ಜನಕ್ಕೆ ಮೋಷನ್ ಸ್ವಲ್ಪ ಸಾಫ್ಟ್ ಥರ ಆಗುತ್ತೆ. ಸೊ ಅದರಿಂದ ಪ್ರಾಬ್ಲಮ್ ರಿಲೇಟೆಡ್ ಹೆಂಗಿರುತ್ತೆ ಅಂದರೆ I B S ಥರ ನಾವು ಹೇಳ್ಬೋದು. ಅವ್ರು ಇಲ್ಲಾಂದರೆ ಕರೆಕ್ಟಾಗಿ ಲೈಕ್ ಮೋಷನ್ ಡೈಜೆಸ್ಟ್ ಆಗಲ್ಲ. ಸೊ ಏನಾಗುತ್ತೆ ಅಂದರೆ ಅದರಿಂದ ರಿಲೇಟೆಡ್ ಇಶ್ಯೂಸ್ಗೆ ನಾವು ಲೈಕ್ ಇಂಟೆಸ್ಟೈಮಲ್ಲಿ ಇನ್ಫೆಕ್ಷನ್ ಹೇಳ್ತಾರೆ. ಸೊ ಅದರಿಂದ ಕೊಲಲೈಟಿಸ್ ಇನ್ಫೆಕ್ಷನ್ ಏನಾದರೆ ಇರ್ಬೋದು, ಅವ್ರ ಜೆಜಿನಮಲ್ಲಿ ಏನಾದರೆ ಇನ್ಫೆಕ್ಷನ್ ಇರ್ಬೋದು. ಸೊ ಅದಕ್ಕೆ ನೀವು ಕೊಲೊನೋಸ್ಕೋಪಿ ಆ ಥರ ಏನಾದರೆ ಮಾಡಿ ಹೋದರೆ ನಿಮಗೆ ಅಲ್ಲೇ ಗೊತ್ತಾಗುತ್ತೆ ಲೈಕ್ ಯಾವ ಥರದ್ದು ಪ್ರಾಬ್ಲಮ್ ಇನ್ಫೆಕ್ಷನ್ ಸ್ಟಾರ್ಟ್ ಆಗಿದೆ, ಅವ್ರು ಏನಾದರೆ ಅಲ್ಲೇ ಇನ್ಫ್ಲಮೇಷನ್ ಏನಾದರೆ ಜಾಸ್ತಿ ಆಗಿದೆ ಅಂದರೆ ಸೊ ಅದರಿಂದ ರಿಲೇಟೆಡ್ ಇಶ್ಯೂಸ್ಗೆ ಬೇರೆ ಏನಾದರೆ ಮೆಡಿಕೇಷನ್ಸ್ ನಾವು ಸ್ಟಾರ್ಟ್ ಮಾಡ್ಬೋದು ಸರ್.
ಓಕೆ, thank you ಕರೆ ಮಾಡಿದ್ದಕ್ಕಾಗಿ. ಚಾಮರಾಜನಗರದಿಂದ ಕಪ್ಪಣ್ಣನವರು ಕಾಲ್ ಮಾಡಿದ್ದಾರೆ. ಕಪ್ಪಣ್ಣವರೇ ನಮಸ್ತೆ.
ನಮಸ್ಕಾರ ಮೇಡಮ್.
ಡಾಕ್ಟರ್ ಇದ್ದಾರೆ, ನಿಮ್ಮ ಸಮಸ್ಯೆ ಹೇಳ್ಕೊಬೋದು ಸರ್.
ಹಾಂ, ಮಾತಾಡ್ತೀನಿ.
ಮಾತಾಡಿ ಸರ್.
ಹಾಂ
ಹೇಳಿ ಸರ್.
ಹಾಂ ಸರ್, ನಾನು ಕಪ್ ಕಪ್ಪಣ್ಣ ಅಂತ ಸರ್.
ಹೇಳಿ ಸರ್.
ನಮ್ಮದು ಎದೆ ಉರಿ ಜಾಸ್ತಿ ಸರ್.
ಹ್ಞೂ ಹ್ಞೂ
ಎದೆ ಉರಿಯಿಂದ ಊಟ ಖಾರ ಪದಾರ್ಥ ತಿನ್ನೋಕ್ಕೆ ಆಗಲ್ಲ ಸರ್.
ಹ್ಞೂ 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 ಹ್ಞೂ
ಟೀ ಒಂದು ಲೋಟ ಕಮ್ಮಿ ಕಮ್ಮಿ ಮಾಡಿದ್ದೀನಿ ಸರ್, ಹಂಗೂ ಸ್ವಲ್ಪ ಪ್ರಾಬ್ಲಮ್ ಜಾಸ್ತಿ ಆಗಿದೆ. ಯಾವಾಗಲೂ ಎದೆ ಉರಿ ಜಾಸ್ತಿ ಆಗ್ತಾ ಇರುತ್ತೆ, ಅದರಿಂದ ತಮ್ಮ ಬಗ್ಗೆ ತಿಳ್ಕೊಳ್ಳೋ ಅಂತ ಸರ್.
ಹ್ಞೂ ಹ್ಞೂ ಸರ್ ನೋಡಿ, ಏನು ಪ್ರಾಬ್ಲಮ್ ಬರುತ್ತೆ ಅಂದರೆ ಇವಾಗ ಲೈಕ್ ಹೊಟ್ಟೆಯಲ್ಲಿ ಏನು ಲೇಯರ್ ಇರುತ್ತೆ ನಮಗೆ ಬಾಡಿ ಪ್ರೊಟೆಕ್ಟ್ ಮಾಡೋಕ್ಕೆ, ಅವ್ರ ಹೊಟ್ಟೆ ಪ್ರೊಟೆಕ್ಟ್ ಮಾಡೋಕ್ಕೆ, ಆ ಲೇಯರ್ಸಲ್ಲಿ ಏನಾದರೂ ಇನ್ಫೆಕ್ಷನ್ ಅವ್ರು ಏನಾದರೂ ಇನ್ಫ್ಲಮೇಷನ್ ಆ ಥರ ಪ್ರಾಬ್ಲಮ್ ಬಂದರೆ ಏನಾಗುತ್ತೆ ಅಂದರೆ ಬಾಡಿಗೆ ಸ್ವಲ್ಪ ಇನ್ಫೆಕ್ಷನ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲಿ ಏನಾಗುತ್ತೆ, ಊಟ ತಿಂಡಿ ಕರೆಕ್ಟಾಗಿ ಡೈಜೆಸ್ಟ್ ಆಗಲ್ಲ. ಒನ್ಸ್ ಊಟ ತಿಂಡಿ ಕರೆಕ್ಟಾಗಿ ಡೈಜೆಸ್ಟ್ ಆಗಿಲ್ಲ ಅಂದರೆ ನೆಕ್ಸ್ಟ್ ಪ್ರಾಬ್ಲಮ್ ಬರುತ್ತೆ ನಿಮಗೆ, ಅದು ಡೈರೆಕ್ಟಾಗಿ ನಮಗೆ ರಿಫ್ಲೆಕ್ಸ್ ಥರ ಆಚೆ ಬರೋಕ್ಕೆ.
ಹಾಂ ಸರ್.
ಸೊ ಅದಕ್ಕೆ ಡೈರೆಕ್ಟಾಗಿ ಪ್ರಾಬ್ಲಮ್ ಏನು ಬರ್ತಿದೆ ಅಂದರೆ ನೀವು ಟೈಮ್ ಟು ಟೈಮ್ ಊಟ ತಿಂಡಿ ಮಾಡಬೇಕು. ಪ್ಲಸ್ ಆ ಊಟ ತಿಂಡಿ ಏನಾದರೆ ಡೈಜೆಸ್ಟ್ ಆಗಬೇಕಂದ್ರೆ ಡೈಲಿ ಏನಾದರೆ ನಡಿಬೇಕು, ಅರ್ಧ ಗಂಟೆ ಆ ಥರ, ಇಲ್ಲಾಂದರೆ ಫೋರ್ಟಿ ಫೈವ್ ಮಿನಿಟ್ಸ್ ನಡಿದ್ರೆ ಏನಾಗುತ್ತೆ, ಬಾಡಿ ಸ್ವಲ್ಪ ನಾರ್ಮಲ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕೆಂದರೆ ಟ್ಯಾಬ್ಲೆಟ್ಸ್ನಿಂದ ಅಷ್ಟೇನು ಮುಖ್ಯ ಇರಲ್ಲ, ನಿಮ್ಮ ಲೈಫ್ ಸ್ಟೈಲ್ ಏನಾದರೆ ಇರ್ಬೋದು, ಏನಾದರೆ ಅಭ್ಯಾಸ ಆ ಥರ ಹ್ಯಾಬಿಟ್ಸ್ ಆ ಥರ ಏನಾದರೂ ಇದೆ, ಅದು ಸ್ವಲ್ಪ ಕಡಿಮೆ ಮಾಡಿ ಹೋದರೆ ನಿಮ್ಮ ಪ್ರಾಬ್ಲಮ್ ಅಲ್ಲೇ ಕಡಿಮೆ ಆಗುತ್ತೆ ಸರ್.
Thank you ಕಪ್ಪಣ್ಣವರೇ ಕರೆ ಮಾಡಿದ್ದಕ್ಕಾಗಿ. ಚಂದ್ರಕಲಾ ಅವರು ಕರೆ ಮಾಡಿದ್ದಾರೆ. ಚಂದ್ರಕಲಾ ಅವರೇ ನಮಸ್ತೆ.
ನಮಸ್ತೆ ಮೇಡಮ್.
ಡಾಕ್ಟರ್ ಇದ್ದಾರೆ, ನಿಮ್ಮ ಸಮಸ್ಯೆ ಹೇಳ್ಕೊಬೋದು ಮ್ಯಾಮ್.
ನಮಸ್ಕಾರಮ್ಮ.
ಹಾಂ ಸರ್, ನಾನು ಯಾವಾಗಲೂ ಜಾಸ್ತಿ ಬೆವರ್ತಾ ಇರ್ತೀನಿ ಸರ್, ಬೆಳಿಗ್ಗೆ ಸಾಯಂಕಾಲ ತನಕ ಏನು ಅಂತ ಗೊತ್ತಾಗ್ತಾ ಇಲ್ಲ ಬೆವರು.
ಹ್ಞೂ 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 ಅದು ಬೆವರು ಜಾಸ್ತಿ ಯಾಕೆ ಬರುತ್ತೆ ಅಂದರೆ, ನಾರ್ಮಲ್ ಆಗಿ ಇವಾಗ ನಮ್ಮ ಬಾಡಿಯಲ್ಲಿ ಒಂದು ಹೈ ಎಕ್ಸ್ಕ್ರೀಟ್ರಿ ಸಿಸ್ಟಮ್ ಇರುತ್ತಮ್ಮ. ಆ ಎಕ್ಸ್ಕ್ರೀಟ್ರಿ ಸಿಸ್ಟಮ್ ನಡಿಬೇಕಂದ್ರೆ ಸ್ವಲ್ಪ ಜಾಸ್ತಿ ನೀರು ನಾವು ಕುಡಿಬೇಕು.
ಹಾಂ.
ಇವಾಗ ನೀರು ಜಾಸ್ತಿ ಕುಡಿತೆ ಅಂದರೆ ಆಟೋಮೆಟ್ಲಿ ಅದು ಸ್ವೆಟ್ಟಿಂಗ್ ಥರ ನಮಗೆ ಬೆವರ್ ಥರ ನಮಗೆ ಬರ್ತಾ ಇರುತ್ತೆ. ಸೊ ಅದಕ್ಕೆ ಏನು ಪ್ರಾಬ್ಲಮ್ ಏನಿರಲ್ಲ, ಪ್ರಾಬ್ಲಮ್ ಏನೇ ಇಲ್ಲಮ್ಮ.
ಬೆವರೇ ಸರ್ ಜಾಸ್ತಿ.
ಇವಾಗ ನಮ್ಮ ಬಾಡಿ ಆ ಥರ ಇದೆ ಅಂದರೆ ಸ್ವಲ್ಪ ಜನಕ್ಕೆ ಈ ಥರ ಬೆವರು ಬರುತ್ತೆ, ಸ್ವಲ್ಪ ಜನಕ್ಕೆ ಬೆವರೇ ಬರಲ್ಲ, ಆ ಥರ ಕೂಡ ಇದೆ. ಯಾಕೆಂದರೆ ನಮ್ಮದು ಬಾಡಿ ಆ ಥರ ಎನ್ವೈರ್ಮೆಂಟ್ ಅವ್ರ ಆ ಥರ ಟೆಂಪ್ರೇಚರ್ಗೆ ಅಡ್ಜಸ್ಟ್ ಆಗಬೇಕು ಅಮ್ಮ. ಯಾಕೆಂದರೆ ಆಚೆ ಬಿಸಿಲಿದೆ ಅಂದರೆ ಆಟೋಮೆಟ್ಲಿ ನಮಗೆ ಬೆವರು ಜಾಸ್ತಿ ಬರುತ್ತೆ ಅಮ್ಮ.
ಧನ್ಯವಾದ.
ಐವತ್ತೈದು ವರ್ಷ ಹಾಗಾದರೆ
ಆಯ್ತು,
ಸಾರಿ, ಏನು ಅರ್ಥ ಆಗಿಲ್ಲಮ್ಮ?
ಐವತ್ತೈದು ವರ್ಷ ಹಾಗಾದರೆ ನನಗೆ.
ಪರವಾಗಿಲ್ಲಮ್ಮ, ಏಜ್ ಮೇಲೆ ಏನು ತೊಂದರೆ ಏನಿಲ್ಲ, ಆ ಥರ ಏನು ಪ್ರಾಬ್ಲಮ್ ಇಲ್ಲ ನಿಮಗೆ ಆ ಥರ ಥಿಂಕ್
ಅಂದರೆ ಇವಾಗ ಬೆಳಿಗ್ಗೆ ಸಾಯಂಕಾಲ ಗಂಟ ಬೆವರು ಬೆವರು ಸರ್, ಇನ್ನು ಬೇರೆ ಏನೂ ಪ್ರಾಬ್ಲಮ್ ಇಲ್ಲ, ಎಲ್ಲೋ ಒಂದು ಕಡೆ ಭಯ. ಹಾಂ.
ಇಲ್ಲ. ಭಯ ಮಾಡೋದು ಏನು ಪ್ರಾಬ್ಲಮ್ ಏನಿಲ್ಲಮ್ಮ, ಅದು ನಾರ್ಮಲ್ ಆಗಿ ನಮ್ಮ ಬಾಡಿ ಥರ ಪ್ರಾಬ್ಲಮ್ ಏನಿಲ್ಲ.
ಹಾಂ.
ಯಾಕೆಂದರೆ ನಮ್ಮ ಬಾಡಿ ಈ ಥರ ನೀರು ಜಾಸ್ತಿ ಬೆವ್ರ ಥರ ನಮಗೆ ಮಾಡ್ತಾರೆ. ಸೊ ಆ ಥರ ಏನು ಪ್ರಾಬ್ಲಮ್ ಏನಿಲ್ಲಮ್ಮ.
ಹಾಂ.
Thank you ಮಾ ಕರೆ ಮಾಡಿದ್ದಕ್ಕಾಗಿ. ಸರ್, ಹಾಗೆ ಕೆಲವರು ಗ್ಯಾಸ್ಟ್ರಿಕ್ ಅಂತ ಬಂದರೆ ಮನೆಮದ್ದು ಕಡೆ ಹೋಗ್ತಾರೆ, ಮನೆಮದ್ದು ತಗೊಳ್ತಾರೆ. ಇದು ಒಳ್ಳೆಯದಾ? ಚಿಕಿತ್ಸೆ ಯಾಕೆ ಬೇಕಿಲ್ಲಿ ಅಂತ?
ಓಕೆ, ನಾರ್ಮಲ್ ಆಗಿ ಇವಾಗ ಲೈಕ್ ಜನ ಹೆಂಗೆ ಮಾಡ್ತಾರೆ, ಮನೆಯಲ್ಲಿ ಫಸ್ಟ್ ಟ್ರೈ ಮಾಡ್ತಾರೆ, ಲೈಕ್ ಏನಾದರೆ ಹೋಮ್ ರೆಮಿಡೀಸ್ನಿಂದ ಈ ಥರ ಪ್ರಾಬ್ಲಮ್ ಏನಾದರೆ ಕಡಿಮೆ ಆಗಕ್ಕಿದೆ ಅಂದರೆ, ನಾರ್ಮಲಿ ಆಗ ನಾವು ಮನೆಯಲ್ಲಿ ಏನಾದರೆ ಲೈಕ್ ಹೋಮ್ ರೆಮಿಡೀಸ್ ಆ ಥರ ತೊಗೊಂಡ್ರೆ ಪ್ರಾಬ್ಲಮ್ ಅಲ್ಲೇ ಕಡಿಮೆ ಆಗುತ್ತೆ. ಬಟ್ ಅದು ಏನು ಕಡಿಮೆ ಮಾಡ್ತಿದೆ ಅಂದರೆ ಸಿಮ್ಟಮ್ ವೈಸ್ ಕಡಿಮೆ ಮಾಡ್ತಾರೆ. ಇವಾಗ ಲೈಕ್ ನಿಮಗೆ ಹೊಟ್ಟೆ ನೋವು ಏನಾದರೆ ಇದೆ, ಅದರಿಂದ ಹೆಲ್ಪ್ ಆಗುತ್ತೆ, ಎದೆ ಉರಿ ಜಾಸ್ತಿ ಆಗ್ತಿದೆ ಅದು ಕಡಿಮೆ ಆಗುತ್ತೆ. ಬಟ್ ನಿಮಗೆ ಅದು ಯಾವ ಕಾರಣದಿಂದ ಸಿಮ್ಟಮ್ಸ್ ಬರ್ತಿದೆ ಅದು ಕಾಸ್ ನಿಮ್ಮ ಬಾಡಿಯಲ್ಲಿ ಇರುತ್ತೆನಾ. ಸೊ ಅಟ್ಲೀಸ್ಟ್ ಆ ಕಾಸ್ಗೋಸ್ಕರ ನಾವು ಮೆಡಿಕೇಷನ್ ತಗೊಂಡ್ರೆ ನಿಮ್ಮ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ. ಇಲ್ಲಾಂದರೆ ನೀವೇನು ಮಾಡ್ತೀರಾ, ಲೈಕ್ ನಾರ್ಮಲಾಗಿ ಏನಾದರೆ ಟ್ಯಾಬ್ಲೆಟ್ ಕೂಡ ತೊಗೊಳ್ತೀರಂದರೆ ಜಸ್ಟ್ ಸಿಮ್ಟಮ್ಸ್ ಕಡಿಮೆ ಮಾಡಿ ಹೋಗ್ತೀರಾ. ಒಂದು ಸಿಮ್ಟಮ್ ಕಡಿಮೆ ಆದರೆ ಸ್ವಲ್ಪ ದಿನ six months to eight month duration ಪೀರಿಯಡಲ್ಲಿ ನಿಮ್ಗೆ ಏನು ಅನ್ಸುತ್ತೆ, ಲೈಕ್ ನನ್ನ ಪ್ರಾಬ್ಲಮ್ ಕಡಿಮೆ ಆಗಿದೆ, ನಾನು ಆರಾಮಾಗಿರ್ತೀನಿ. ಬಟ್ ಸ್ವಲ್ಪ ಟೈಮ್ ಆದಮೇಲೆ ಮತ್ತೆ ಈ ಥರ ಪ್ರಾಬ್ಲಮ್ ಬರ್ತಿದೆ, ಮತ್ತೆ ನೀವು ಥಿಂಕ್ ಮಾಡಬೇಕಾಗತ್ತೆ ಯಾಕೆ ನನಗೆ ಈ ಥರ ಪ್ರಾಬ್ಲಮ್ ಬರ್ತಿದೆ. ಸೊ ಎಮರ್ಜೆನ್ಸಿ ಯೂಸ್ಗೆ ನಾವು ಏನಾದರೆ ಹೋಮ್ ರೆಮಿಡೀಸ್ ಅವ್ರು ಏನಾದರೆ ನಾರ್ಮಲ್ ಟ್ಯಾಬ್ಲೆಟ್ಸ್ನಿಂದ ಕನ್ಸ್ಯೂಮ್ ಮಾಡ್ಬೋದು. ಬಟ್ ಕರೆಕ್ಟಾಗಿ ಏನಾದರೆ ಯಾವ ಕಾರಣದಿಂದ ಪ್ರಾಬ್ಲಮ್ ಇದೆ, ಏನು ಡಯಾಗ್ನೋಸ್ ಆಗಿದೆ ಅದು ಗೊತ್ತಾದ ಮೇಲೆ ನಾವು ಏನಾದರೆ ಟ್ರೀಟ್ಮೆಂಟ್ ಮಾಡಿದ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಕೂಡ ಆಗುತ್ತೆ, ಮತ್ತು ಫ್ಯೂಚರಲ್ಲಿ ಈ ಥರ ಪ್ರಾಬ್ಲಮ್ ಕೂಡ ಬರಲ್ಲ. ಆ ಥರ ಲೈಫ್ ಸ್ಟೈಲ್ ಸಜೆಸ್ಟ್ ಮಾಡ್ತಾರೆ ನಿಮಗೆ.
ಓಕೆ ಓಕೆ ಡಾಕ್ಟರ್, ಒಬ್ಬರು ಕಾಲರ್ ಇದ್ದಾರೆ, ಕನಕಪುರದಿಂದ ರಮ್ಯಾ ಅಂತ ಕಾಲ್ ಮಾಡಿದ್ದಾರೆ. ರಮ್ಯಾ ಅವರೇ ನಮಸ್ತೆ.
ಹಾಂ, ನಮಸ್ತೆ ಮೇಡಮ್.
ಡಾಕ್ಟರ್ ಇದ್ದಾರೆ, ನಿಮ್ಮ ಸಮಸ್ಯೆ ಹೇಳ್ಕೊಬೋದು ಮ್ಯಾಮ್.
Hello sir.
ನಮಸ್ಕಾರಮ್ಮ, ಹೇಳಿಮ್ಮ.
ಸರ್, ಇದು ನನಗೆ ತುಂಬ gastric ಆದಾಗ ಉಸಿರಾಡಕ್ಕೆ ಕಷ್ಟ ಆಗುತ್ತೆ.
ಹಾಂ ಹಾಂ
ಆಮೇಲೆ ಭಯ ಭಯ ಫೀಲ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮೋಷನ್ ಹೋಗೋಕ್ಕೆ ಕಷ್ಟ ಆಗ್ತಾ ಇರುತ್ತೆ.
ಓಕೆ, ಅದು ಯಾವ ಕಾರಣದಿಂದ ನಿಮಗೆ ಲೈಕ್ ಇವಾಗ ಉಸಿರಾಡೋದು ತೊಂದರೆ ಬರುತ್ತೆ ಅಂದರೆ, ನಾರ್ಮಲ್ ಆಗಿ ಇವಾಗ ಯಾರಾದ್ರಕ್ಕೆ ಆ್ಯಸಿಡ್ ರಿಫ್ಲೆಕ್ಸ್ ಏನಾದರೆ gastric ನಿಂದ ಜಾಸ್ತಿ ಆದರೆ ನಮಗೆ ಕಫ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒನ್ಸ್ ಕಫ ಆ ಥರ ಏನಾದರೆ ಪ್ರಾಬ್ಲಮ್ ಬಾಡಿಯಲ್ಲಿ ಸ್ಟಾರ್ಟ್ ಆದರೆ ಆಟೋಮೆಟ್ಲಿ ಲಂಗ್ಸ್ ಸ್ವಲ್ಪ ವೀಕ್ ಆಗುತ್ತೆ.
ಹಾಂ.
ಲಂಗ್ಸ್ ವೀಕ್ ಇದೆ ಅಂದರೆ ಆಟೋಮೆಟ್ಲಿ ನಾವು ಸ್ವಲ್ಪ ಏನಾದರೆ ಊಟ ತಿಂಡಿ ತಿಂದಾದ್ಮೇಲೆ ಕೂಡ ಸ್ವಲ್ಪ ಜನಕ್ಕೆ ಉಸಿರಾಡ
ತಿಂದಾದ ಮೇಲೆ ಸುಸ್ತು.
ಬರುತ್ತೆ.
ಸ್ವಲ್ಪ ಜನಕ್ಕೆ ಉಸಿರಾಡೋದು ತೊಂದರೆ ಬರುತ್ತೆ. ಇಲ್ಲಾಂದರೆ ಏನಾಗುತ್ತೆ, ಸ್ವಲ್ಪ ಭಯ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕೆಂದರೆ ನಮಗೆ ಬಾಡಿಯಲ್ಲಿ ಎಂಗ್ಸೈಟಿ ಬರೋದು ಪ್ರಾಬ್ಲಮ್ ಇರುತ್ತೆ, ಯಾಕೆಂದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ನಿಂದ ರಿಲೇಟೆಡ್ ಇಶ್ಯೂಸ್ನಿಂದ ಇರುತ್ತೆ. ಪ್ಲಸ್ ಊಟ ತಿಂಡಿ ಕರೆಕ್ಟಾಗಿ ಆಗಿಲ್ಲ ಅಂದರೆ ಏನಾಗುತ್ತೆ ಅಂದರೆ ನಾರ್ಮಲ್ ಆಗಿ ಮೋಷನಲ್ಲಿ ಕಷ್ಟ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಸರ್, ಇದನ್ನು ಕಮ್ಮಿ ಮಾಡ್ಕೊಳಕ್ಕಾಗುತ್ತಾ?
ಸೊ ಏನಾದರೆ ಪೇನ್ ಬರೋಕ್ಕೆ ಇರುತ್ತೆ, ಉರಿ ಇರುತ್ತೆ, ಇಲ್ಲಾಂದರೆ ಕರ್ತ ಕೂಡ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಆ ಥರ ಕಂಡೀಷನ್ಸಲ್ಲಿ.
ಹಾಂ ಹಾಂ.
ಓಕೆ, thank you ಮಾ ಕಾಲ್ ಮಾಡಿದ್ದಕ್ಕಾಗಿ.
ಮತ್ತು ಇದನ್ನು ಹೆಂಗೆ ಸರ್ ಕ್ಲಿಯರ್ ಮಾಡ್ಕೊಳ್ಳೋದು?
ಓಕೆ, ಇನ್ನೊಬ್ರು ಕಾಲರ್ ಇಟ್ಟಿದ್ದಾರೆ, ಆಶಾ ಅಂತ ಚಳ್ಳಕೆರೆಯಿಂದ ಕರೆ ಮಾಡಿದ್ದಾರೆ. ಆಶಾ ಅವರೇ ನಮಸ್ತೆ.
ನಮಸ್ತೆ ಮೇಡಮ್.
ಡಾಕ್ಟರ್ ಇದ್ದಾರಮ್ಮ, ನಿಮ್ಮ ಸಮಸ್ಯೆ ಹೇಳ್ಕೊಬೋದು.
ಸರ್, ಇದು ನನ್ನ ಮಗನಿಗೆ ಪ್ರಾಬ್ಲಮ್ ಇದೆ ಸರ್. ಏನೇ ಊಟ ಮಾಡಲಿ, ಏನೇ ತಿನ್ನಲಿ, ಟೆನ್ಷನ್ ಆದರೂ ಕೂಡ ಪದೇ ಪದೇ ಮೋಷನ್ಗೆ ಹೋಗ್ತಾನೆ. ಈಗ ಹೋಗಿದ್ದಾನೆ ಅಂದರೆ, ಏನಾದ್ರು ತಿಂದಿದ್ದಾನೆ ಅಂದರೆ ಮತ್ತೆ ಹೋಗ್ತಾನೆ.
ಅದು ಯಾಕೆ ಆಗತ್ತೆ ಅಂದರೆ ಮಾ ನಾರ್ಮಲ್ ಆಗಿ ಇವಾಗ ಲೈಕ್ ಮಕ್ಕಳಲ್ಲಿ ಅದೇ ಪ್ರಾಬ್ಲಮ್ ಜಾಸ್ತಿ ನೋಡ್ತಾರೆ. ಯಾಕೆಂದರೆ ಊಟ ತಿಂಡಿ ಅವ್ರೇನಾದರೆ ಫಾಸ್ಟ್ ಫುಡ್ ಆ ಥರ ಆಚೆದು ಏನಾದರೂ ಊಟ ತಿಂತಾರಂದರೆ ಅವ್ರ ಹೊಟ್ಟೆ ಇಷ್ಟು ಬೇಗ ಡೈಜೆಸ್ಟ್ ಆಗಲ್ಲ. ಯಾಕೆಂದರೆ ಅವ್ರದ್ದು ಇಂಟೆಸ್ಟೈನ್ ಅವ್ರ ಏನಾದರೆ ಹೊಟ್ಟೆ ಏನಿದೆ ಅದು ತುಂಬ ವೀಕ್ ಇರುತ್ತೆ. ಸೊ ಅದು ಕಾರಣದಿಂದ ಏನಾಗುತ್ತೆ, ಅವ್ರು ಏನಾದರೆ ತಿಂದರೆ ಡೈಜೆಸ್ಟ್ ಆಗಲ್ಲ. ಡೈಜೆಸ್ಟ್ ಆಗಿಲ್ಲ ಅಂದರೆ ಆಟೋಮೆಟ್ಲಿ ಮೋಷನ್ ಬೇಗ ಹೋಗೋಕ್ಕೆ ಇರುತ್ತೆ. ಸ್ವಲ್ಪ ಜನ ಹೆಂಗಿರುತ್ತೆ ಕೇಸಸಲ್ಲಿ, ಊಟ ತಿಂಡಿ ತಿಂದರೆ ಸಡನ್ನಾಗಿ ಅವ್ರು ವಾಶ್ರೂಮ್ ಹೋಗಬೇಕಾಗತ್ತೆ. ಇಲ್ಲಾಂದರೆ ಸ್ವಲ್ಪ ಜನಕ್ಕೆ ಏನಾಗುತ್ತೆ, ಊಟ ತಿಂಡಿ ತಿಂದಾದಮೇಲೆ ಅರ್ಧ ಗಂಟೆ ಅವ್ರು ಒನ್ ಅವರ್ ಆದಮೇಲೆ ಮೋಷನ್ ಹೋಗಿ ಅದೇ ಲೂಸ್ ಮೋಷನ್ ಥರ ಅವ್ರು ಇಲ್ಲಾಂದರೆ ಗಟ್ಟಿ ಥರ ಮೋಷನ್ ಮಾಡ್ತಾರೆ. ಯಾಕೆಂದರೆ ಡೈಜೆಷನ್ ಪ್ರಾಬ್ಲಮ್ನಿಂದ ಈ ಥರ ಪ್ರಾಬ್ಲಮ್ ಅವ್ರ ಬಾಡಿಯಲ್ಲಿ ಇರುತ್ತೆ ಮ್ಯಾಮ್.
ಸರ್, ಅವನಿಗೆ ಪರಿಹಾರ ಏನು ಮಾಡ್ಕೋಬೇಕು ಸರ್ ಈಗ ಅವನು?
ತಲೆನೋವು ಯಾಕೆಂದರೆ ಮ್ಯಾಮ್ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ನಿಂದ ಆಟೋಮೆಟಿಕ್ಲಿ ಗ್ಯಾಸ್ ಅಕ್ಯುಮುಲೇಷನ್ ಜಾಸ್ತಿ ಆದರೆ ಹೊಟ್ಟೆಯಲ್ಲಿ ತಲೆನೋವು ಪ್ರಾಬ್ಲಮ್ ಅದರಿಂದ ರಿಲೇಟೆಡ್ ಇಶ್ಯೂಸ್ ಇರುತ್ತೆ ಮ್ಯಾಮ್.
ಅಲ್ಲ ಸರ್, ಈಗ ಅದು ಪರಿಹಾರ ಮಾಡ್ಕೋಬೇಕು ಅಂದರೆ ಅವ್ನಿಗೆ ಅದನ್ನ ಏನು ಮಾಡ್ಬೇಕು ಈಗ ಅವನು? ಯಾವ ರೀತಿ ಅವ್ನು ಫಾಲೋ ಮಾಡಬೇಕು?
ಮ್ಯಾಮ್ ಅವ್ರಿಗೆ ಫಸ್ಟ್ ಆಫ್ ಆಲ್ ಕರೆಕ್ಟ್ ಊಟ ತಿಂಡಿ ಟೈಮ್ ಟು ಟೈಮ್ ಮಾಡಿದ್ರೆ, ಅವ್ರೇನಾದರೆ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಿದ್ರೆ ಆಟೋಮೆಟ್ಲಿ ಹೊಟ್ಟೆ ನಾರ್ಮಲ್ ಆಗೋಕ್ಕೆ ಆಗುತ್ತೆ. ಆದಮೇಲೆ ನೀವು ಅವ್ರಿಗೆ ಕರೆಕ್ಟಾಗಿ ಟ್ರೀಟ್ಮೆಂಟ್ ಕೊಡಿಸ್ಬೇಕಾಗತ್ತೆ. ಟ್ರೀಟ್ಮೆಂಟ್ ತಗೊಂಡಾದ್ಮೇಲೆ ಅವ್ರು ವಾಸಿ ಆಗ್ಬೋದು ma'am.
Okay, thank you ಅಮ್ಮ ಕರೆ ಮಾಡಿದ್ದಕ್ಕಾಗಿ. ಮುಂದಿನ ಕಾಲರ್ ಸಂಜೀವ್ ಅಂತ. ಸರ್ ನಮಸ್ತೆ.
ಹಲೋ,
ನಮಸ್ತೆ ಸರ್, ಡಾಕ್ಟರ್ ಇದ್ದಾರೆ, ನಿಮ್ಮ ಸಮಸ್ಯೆ ಹೇಳಿ ಸರ್.
ನನ್ನ ಹೆಸರು ಬಿಡು ಯಾವ ಥರ ನೋಡಿ. ಹಲೋ
ಹೇಳಿ ಸರ್.
ಹಾಂ ಮೇಡಮ್, ಹಲೋ ಮೇಡಮರೇ.
ಹಾಂ ಹಾಂ ಸರ್ ಹೇಳಿ, ಡಾಕ್ಟರ್ ಇದ್ದಾರೆ, ನಿಮ್ಮ
ಹೇಳಿ ಸರ್, ಏನು ಪ್ರಾಬ್ಲಮ್ ಇದೆ?
ಹಾಂ, ನಮಸ್ಕಾರ ಸರ್.
ಸಮಸ್ಯೆ ಹೇಳಿ ಸರ್.
ಹಲೋ ಸರ್.
ಹೇಳಿ ಸರ್, ಏನು ಪ್ರಾಬ್ಲಮ್ ಆಗ್ತಿದೆ ಸರ್?
ಹಲೋ
ಸರ್ ಕೇಳಿಸ್ತಿದೆ, ಮಾತಾಡಿ.
ಹ್ಞೂ ಸರ್, ನನ್ನ ಹೆಸರು ಸಂಜೀವ್ ರೆಡ್ಡಿ ಅಂತ ಹೇಳಿ. ಹಲೋ
ಹೇಳಿ.
ಟಿವಿ ಮ್ಯೂಟ್ ಮಾಡಿ ಮಾತಾಡಿ ಸರ್. ಸಂಜೀವ್ ಅವರೇ, ಟಿವಿ ಮ್ಯೂಟ್ ಮಾಡಿ ಮಾತಾಡಿ.
ಸರ್, ನನ್ನ ಹೆಸರು ಸಂಜೀವ್ ರೆಡ್ಡಿ ಅಂತ ಹೇಳಿ, ಅರಸನಾಳಿಂದ. gastric ಸರ್, gastric ಇಂದ ಸ್ವಲ್ಪ.
ಹ್ಞೂ ಹೇಳಿ, ಏನಾಗ್ತಿದೆ ಸರ್ gastric?
ಹ್ಞೂ ಹ್ಞೂ ಸರ್, gastric ಸರ್, gastric ಇಂದ. ಹಾಂ
ಟಿ ವಿ ವಾಲ್ಯೂಮ್ ಮ್ಯೂಟ್ ಮಾಡಿ ಮಾತಾಡಿ. ಓಕೆ ಡಾಕ್ಟರ್, ಹಾಗೆ I B S ಮತ್ತು ಗ್ಯಾಸ್ಟ್ರಿಕ್ಕಿಗೆ ಹೋಮಿಯೋ ಕೇರ್ ಇಂಟರ್ನ್ಯಾಷನಲ್ಲಿ ಯಾವ ಥರದ ಚಿಕಿತ್ಸೆ ಕೊಡಲಾಗ್ತಿದೆ?
ಓಕೆ, ಹೋಮಿಯೋ ಕೇರ್ ಅಂದರೆ ಲೈಕ್ ನಾರ್ಮಲ್ ಆಗಿ ನಾವು ಪೇಷಂಟ್ಸ್ ಮೇಲೆ ಮೆಡಿಕೇಷನ್ಸ್ ಯಾವ ಥರ ಸ್ಟಾರ್ಟ್ ಮಾಡ್ತಾರೆ ಅಂದರೆ, ನಾರ್ಮಲ್ ಆಗಿ ಹೋಮಿಯೋ ಕೇರ್ ಒಂದು ಪ್ರೊಸೀಜರ್ ಇರುತ್ತೆ. ಪೇಷಂಟ್ ಇವಾಗ ಏನಾದರೆ ಬರ್ತಿದೆ ಅಂದರೆ ಫಸ್ಟ್ ಅವ್ರದ್ದು ಇನ್ಫಾರ್ಮೇಷನ್ ತಗೊಂಡಾದ್ಮೇಲೆ ಅವ್ರದ್ದು ಕೇಸ್ ಟೇಕಿಂಗ್ ಮಾಡ್ತಾರೆ. ಈ ಕೇಸ್ ಟೇಕಿಂಗ್ ಮುಖ್ಯ ಯಾಕೆ ಇರುತ್ತೆ ಅಂದರೆ, ಇವಾಗ ಲೈಕ್ ಮುಂಚೆ ಇಷ್ಟು ವರ್ಷನಿಂದ ಅವ್ರು ಸಿಮ್ಟಮ್ ಬೇಸ್ಡ್ ಟ್ರೀಟ್ಮೆಂಟ್ ಮಾಡಿರುತ್ತೆ. ಸಿಮ್ಟಮ್ ಸ್ವಲ್ಪ ಟೈಮ್ ಮೆಡಿಸಿನ್ ತೊಗೊಳ್ತಾ ಇರುತ್ತೆ, ಕಡಿಮೆ ಆಗ್ತಿರುತ್ತೆ, ಮತ್ತೆ ಸ್ವಲ್ಪ ಟೈಮ್ ಬಿಟ್ಟರೆ ಮತ್ತೆ ಜಾಸ್ತಿ ಆಗುತ್ತೆ. ಸೊ ಕೇಸ್ ಟೇಕಿಂಗ್ ನಮ್ಮ ಹೋಮಿಯೋ ಕೇರ್ ಅವ್ರ ಹೋಮಿಯೋಪತಿಯಲ್ಲಿ ಯಾಕೆ ಇಂಪಾರ್ಟೆನ್ಸ್ ಕೊಡ್ತಾರೆ ಅಂದರೆ, ನಾವು ಅವ್ರಿಗೆ ರೂಟ್ ಕಾಸ್ ಮೇಲೆ ಮೆಡಿಕೇಷನ್ಸ್ ಕೊಡ್ತಾರೆ. ಇವಾಗ ಲೈಕ್ ಯಾಕೆ ಅವ್ರಿಗೆ ಈ ಥರ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತಿದೆ, ಏನು ಕಾರಣದಿಂದ ಅವ್ರಿಗೆ ಬಾಡಿಯಲ್ಲಿ ಈ ಥರ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತಿದೆ, ಯಾಕೆ ಈ ಪ್ರಾಬ್ಲಮ್ ಸ್ಟಾರ್ಟ್ ಆದಮೇಲೆ ಅವ್ರ ಬಾಡಿಯಲ್ಲಿ ಏನೇನು ಚೇಂಜಸ್ ಆಗಿದೆ, ಅದು ರಿಲೇಟೆಡ್ ಇಶ್ಯೂಸ್ಗೆ ನಾವು ಕೇಸ್ ಟೇಕಿಂಗ್ ತೊಗೊಳ್ತಾರೆ. ಆ ಕೇಸ್ ಟೇಕಿಂಗ್ ತೊಗೊಂಡಾದ್ಮೇಲೆ ನೆಕ್ಸ್ಟ್ ಪ್ರೊಸೀಜರ್ಗೆ ಅವ್ರಿಗೆ ಲೈಫ್ ಸ್ಟೈಲ್ ಗೈಡ್ ಮಾಡ್ತಾರೆ. ಯಾಕೆಂದರೆ ಒಬ್ಬರೇ ಮೆಡಿಕೇಷನ್ಸ್ನಿಂದ ಪೇಷಂಟ್ದು ಪ್ರಾಬ್ಲಮ್ ಕಡಿಮೆ ಆಗಲ್ಲ. ಮೆಡಿಕೇಷನ್ ಸೆವೆಂಟಿ ಟು ಏಯ್ಟಿ ಪರ್ಸೆಂಟೇ ಪೇಷಂಟಲ್ಲಿ ಹೆಲ್ಪ್ ಮಾಡ್ತಾರೆ. ಮೇನಾಗಿ ಮುಖ್ಯ ಇರುತ್ತೆ ಅವ್ರದ್ದು ಲೈಫ್ ಸ್ಟೈಲ್. ಯಾಕೆಂದರೆ ಲೈಫ್ ಸ್ಟೈಲ್ ಯಾಕೆ ಇಂಪಾರ್ಟೆನ್ಸ್ ಜಾಸ್ತಿ ನಾವು ಕೊಡ್ತಾರೆ ಅಂದರೆ, ಪೇಷಂಟ್ ಮೆಡಿಸಿನ್ಸ್ ಎಲ್ಲಿನಿಂದ ತಗೋಬೋದು, ರಿಲೀಫ್ ಕೂಡ ಮಾಡ್ಬೋದು. ಮತ್ತೆ ಯಾಕೆ ಬರಲ್ಲ ಅಂದರೆ ಅದಕ್ಕೆ ಅವಾಯ್ಡ್ ಮಾಡಬೇಕಂದ್ರೆ ಲೈಫ್ ಸ್ಟೈಲ್ ಸ್ವಲ್ಪ ಚೇಂಜ್ ಮಾಡಬೇಕು. ಯಾಕೆಂದರೆ ಕಾಯಿಲೆ ಬಂದಾದಮೇಲೆ ಕೂಡ ಸೇಮ್ ಲೈಫ್ ಸ್ಟೈಲ್ ಅವ್ರ ಸೇಮ್ ರೀತಿನಿಂದ ನಾವು ಇದ್ದರೆ ಅಂದರೆ ಆಟೋಮೆಟ್ಲಿ ಪ್ರಾಬ್ಲಮ್ ಇವಾಗ ಕಡಿಮೆ ಆದರೆ ಆದಮೇಲೆ ಜಾಸ್ತಿ ಆಗುತ್ತೆ.
ಓಕೆ
ಸೊ ಮೇನ್ ಆಗುತ್ತೆ life style. So case taking plus life style ಮೇಲೆ ನಾವು ಕಂಪ್ಲೀಟ್ ಫೋಕಸ್ ಮಾಡ್ತಾರೆ. ಸೊ ಅದರಿಂದ ರಿಲೇಟೆಡ್ ಇಶ್ಯೂಸ್ಗೆ ಏನು ಮೆಡಿಸಿನ್ಸ್ ನಮ್ಮ ಹತ್ರ ಬರುತ್ತೆ, ಆ ಮೆಡಿಕೇಷನ್ಸ್ನಿಂದ ಅವ್ರಿಗೆ ಪರ್ಮನೆಂಟ್ ಕ್ಯೂರ್ ಹತ್ರ ನಾವು ತಗೊಂಡು ಹೋಗ್ತಾರೆ.
ಓಕೆ ಡಾಕ್ಟರ್ ಡಾಕ್ಟರ್ ಮುಂದುವರ್ಸೋಣ, ಒಬ್ಬರು ಕಾಲರ್ ಇದ್ದಾರೆ, ಶಿರಾದಿಂದ ಚೇತನ್ ಅಂತ ಕಾಲ್ ಮಾಡಿದ್ದಾರೆ.
ಸೊ ಮತ್ತೆ ಏನಾದರೂ ಪ್ರಾಬ್ಲಮ್ ಬರಲ್ಲ ಅಂದರೆ ನೋಡ್ತಾರೆ.
ಚೇತನ್ ಸರ್ ನಮಸ್ತೆ,
ನಮಸ್ತೆ ಮೇಡಮ್. ಹಲೋ
ಡಾಕ್ಟರ್ ಇದ್ದಾರೆ, ಮಾತಾಡಿ.
ಹೇಳಿ ಸರ್.
ಹಲೋ ಸರ್, ನಾವು ನಮ್ಮ ಹೆಸರು ಚೇತನ್ ಅಂತ.
ಹೇಳಿ ಸರ್.
ಇದು ನಾವು ಟಾನಿಕ್ ಇದು gastric ಬರೋದು ಟಾನಿಕ್ ಕೊಟ್ಟಿದ್ರು ಡಾಕ್ಟ್ರು.
ಹ್ಞೂ ಹ್ಞೂ ಹ್ಞೂ
ಫಾಲಿಕ್ ಆ್ಯಸಿಡ್ ಜಿಂಕ್ ಸಿರಪ್ ಅಂತ ಟಾನಿಕ್ ಕೊಟ್ಟಿದ್ರು.
ಓಕೆ.
ಸರಿ, ಅದು ಟಾನಿಕ್ ತಗೊಂಡಾಗ ಚೆನ್ನಾಗಿ ಆಗುತ್ತೆ, ಹೊಟ್ಟೆ ಸರಿಯಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಟಾನಿಕ್ ತಗೊಂಡ್ ಖಾಲಿ ಆದಾಗ ಬೇಡ ಸಾಕು ಬಿಡು, ಹಿಂಗೆ ಅದು ಅಡ್ಜಸ್ಟ್ ಆಗುತ್ತೆ ಅಂತ ಕೈ ಬಿಟ್ಟರೆ ತಿಂದಿದ್ದ ಆಹಾರ ಸರಿಯಾಗಿ ಡೈಜೆಷನ್ ಆಗಲ್ಲ.
ಹ್ಞೂ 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 ಅದು ಯಾಕೆ ಆಗ್ತಿದೆ ಅಂದರೆ, ಇವಾಗ ನಾರ್ಮಲ್ ಆಗಿ ನಾನು ಇವಾಗ ಹೆಂಗೆ ಹೇಳ್ತಿದ್ದೆ ಅಂದರೆ ಸಿಮ್ಟಮ್ ವೈಸ್ ಟ್ರೀಟ್ಮೆಂಟ್ ಇರುತ್ತೆ.
ಅದು
ಇವಾಗ ಟಾನಿಕ್ ತೊಗೊಂಡ್ರೆ ಏನಾಗುತ್ತೆ, ಹೊಟ್ಟೆದು ಲೇಯರ್ ಏನಿರುತ್ತೆ ಅದು ಜಸ್ಟ್ ನಾರ್ಮಲ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ ಸ್ವಲ್ಪ ಟೈಮ್ಗೆ. ಒನ್ಸ್ ಆ ಹೊಟ್ಟೆದು ಲೇಯರ್ ಇದೆ ಏನಾದರೆ ನಿಮ್ಮ ಪ್ರಾಬ್ಲಮ್ ಇದೆ ಅಲ್ಲೇ ಸ್ವಲ್ಪ ಟೈಮ್ಗೆ ಕಡಿಮೆ ಆಗುತ್ತೆ.
ಹಾಂ,
ಮತ್ತೆ ಆ ಇಫೆಕ್ಟ್ ಹೋದಾದ್ಮೇಲೆ ಮತ್ತೆ ಆಟೋಮೆಟ್ಲಿ ನಿಮ್ಮ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ. ಯಾಕೆಂದರೆ ಡೈಜೆಷನ್ ಕರೆಕ್ಟಾಗಿ ಆಗಿಲ್ಲ, ಅವ್ರ ಹೊಟ್ಟೆ ಜಾಸ್ತಿ ಖಾಲಿ ಆಗಿ ಇಟ್ಟರೆ ಆಟೋಮೆಟ್ಲಿ ಪ್ರಾಬ್ಲಮ್ ಮತ್ತೆ ರಿಪೀಟ್ ಆಗಿ ಬರ್ತಾ ಇರುತ್ತೆ. ಸೊ ಕರೆಕ್ಟ್ ಟೈಮಲ್ಲಿ ಸಿರಪ್ ತಗೊಳ್ಳಿ, ಟ್ಯಾಬ್ಲೆಟ್ ತಗೊಳ್ಳಿ, ಜಸ್ಟ್ ಎಮರ್ಜೆನ್ಸಿ ರಿಲೀಫ್ ಕೊಡ್ತಾರೆ. ಯಾಕೆಂದರೆ ನೀವು ವಾಸಿ ಆಗಬೇಕಂದ್ರೆ ನೀವೇ ಚೇಂಜ್ ಆಗಬೇಕು ಫಸ್ಟ್.
ಈಗ ನಾವೇನು ಮಾಡ್ಬೇಕು ಸರ್ ಈಗ?
thank you Chetan ಅವರೇ ಕರೆ ಮಾಡಿದ್ದಕ್ಕಾಗಿ.
ಓಕೆ ಡಾಕ್ಟರ್, ಹಾಗೆ ಚಿಕಿತ್ಸೆ ಬಗ್ಗೆ ಹೇಳ್ತಿದ್ರಿ.
ಹಾಂ, ನಾರ್ಮಲ್ ಆಗಿ ಇವಾಗ ಲೈಕ್ ಹೋಮಿಯೋಕೇರ್ ಮೆಡಿಕೇಷನ್ಸ್ ಮೇಲೆ ತುಂಬ ಜಾಸ್ತಿ ಫೋಕಸ್ ಇರಲ್ಲ. ನಮ್ಮದು ಫೋಕಸ್ ಹೆಂಗಿರುತ್ತೆ ಅಂದರೆ ಪೇಷಂಟ್ ಚೇಂಜ್ ಮಾಡಬೇಕು, ಪ್ಲಸ್ ಅವ್ರು ಯಾವ ಕಾಯಿಲೆನಿಂದ ಬಂದಿದೆ ಅದಕ್ಕೆ ಅವ್ರಿಗೆ ರೂಟ್ ಕಾಸ್ ತೋರಿಸಿ ಅವ್ರಿಗೆ ಗೈಡ್ ಮಾಡಬೇಕು. ಲೈಕ್ ನಿಮಗೆ ಈ ಥರ ಪ್ರಾಬ್ಲಮ್ ಬಂದಿದೆ, ಯಾವ ಕಾರಣದಿಂದ ಅವ್ರ ಮುಂದೆ ಇಟ್ಟರೆ ಆಟೋಮೆಟ್ಲಿ ಅವ್ರಿಗೆ ಕೂಡ ಗೊತ್ತಾಗುತ್ತೆ, ಓಕೆ ಮುಂಚೆ ಈ ಕಾರಣದಿಂದ ನಮಗೆ ಪ್ರಾಬ್ಲಮ್ ಇತ್ತು, ಇವಾಗ ಅದು ಕಾರಣದಿಂದ ಜಾಸ್ತಿ ಆಗ್ತದೆ. ಸೊ ಆ ಕೇಸ್ ಟೇಕಿಂಗ್ನಿಂದ ನಾವು ಮೆಡಿಕೇಷನ್ಸ್ ಫೈಂಡ್ ಔಟ್ ಮಾಡಿ ಪೇಷಂಟ್ಸ್ ಮೇಲೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತಾರೆ. ಒನ್ಸ್ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಾದಮೇಲೆ ಅವ್ರಿಗೆ ಫಿಸಿಕಲ್ ಆ್ಯಕ್ಟಿವಿಟಿ ಅವ್ರ ಡೈಟ್ ಕೂಡ ಸಜೆಸ್ಟ್ ಮಾಡ್ತಾರೆ. ಲೈಕ್ ಇದು ತಿಂದರೆ ನಿಮಗೆ ತುಂಬ ಬೇಗ ರಿಕವರಿ ಆಗುತ್ತೆ, ಇದು ತಿಂದರೆ ನಿಮ್ಮ ಲೈಫ್ ಸ್ಟೈಲಲ್ಲಿ ತುಂಬ ಹೆಲ್ಪ್ಫುಲ್ ಇರುತ್ತೆ.
ಓಕೆ ಓಕೆ ಡಾಕ್ಟರ್,
ಸೊ ಆ ಟೈಮ್ಗೆ ಈ ಥರ ಟ್ರೀಟ್ಮೆಂಟ್ ಹೋಮಿಯೋಕೇರ್ ಇಂಟರ್ನ್ಯಾಷನಲ್ ಸಜೆಸ್ಟ್ ಮಾಡ್ತಾರೆ ಪೇಷಂಟ್ಸ್ಗೆ.
ಇನ್ನೊಬ್ರು ಕಾಲರ್ ಇದ್ದಾರೆ ದೊಡ್ಡ ದೊಡ್ಡಬಳ್ಳಾಪುರದಿಂದ. ಸರ್ ನಮಸ್ತೆ. ಸರ್, ನನ್ನ ಧ್ವನಿ ಕೇಳಿಸ್ತಿದ್ಯಾ? ಓಕೆ ಓಕೆ ಕಾಲರ್ ಕಟ್ ಆಗಿದೆ. ಡಾಕ್ಟರ್, ಸಾಕಷ್ಟು ಮಾಹಿತಿ ನೀಡಿದ್ದೀರಾ I B S ಹಾಗೆ gastric ಬಗ್ಗೆ. ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಾರ್ಮಲ್ ಆಗಿ ಇವಾಗ ಲೈಕ್ ಈ ಟಾಪಿಕ್ನಿಂದ ರಿಲೇಟೆಡ್ ನಾವೇನಾದರೆ ಪೇಷಂಟ್ಗೆ ಮೋಟಿವೇಟ್ ಮಾಡಬೇಕಂದ್ರೆ, ಗೈಡ್ ಮಾಡಬೇಕಂದ್ರೆ ಒಂದೇ ಥರ ನಾವು ಹೇಳ್ಬೋದು. ನಾವು ಕರೆಕ್ಟಾಗಿ ನಮ್ಮ ಲೈಫ್ ಸ್ಟೈಲ್ ಆ ಥರ ಅವ್ರ ಫುಡ್ ಹ್ಯಾಬಿಟ್ಸ್ ಕರೆಕ್ಟಾಗಿ ಮಾಡಿ ಹೋದರೆ ಏನಾದರೆ ಇಶ್ಯೂಸ್ ಬರಲ್ಲ. ಯಾಕೆಂದರೆ ನಾರ್ಮಲಾಗಿ ಹೊಟ್ಟೆಯಲ್ಲಿ ಏನಾದರೆ ಪ್ರಾಬ್ಲಮ್ ಬಂದರೆ ಆಟೋಮೆಟ್ಲಿ ಬಾಡೀಸಲ್ಲಿ ತುಂಬ ಚೇಂಜಸ್ ಬರುತ್ತೆ. ಯಾಕೆಂದರೆ ನಮ್ಮ ಹೊಟ್ಟೆ ಕರೆಕ್ಟಾಗಿ ಇಲ್ಲಾಂದರೆ ಆಟೋಮೆಟ್ಲಿ ಇಮ್ಯುನಿಟಿ ವೀಕ್ ಇರುತ್ತೆ. ಹೊಟ್ಟೆ ಕರೆಕ್ಟಾಗಿ ಇಲ್ಲಾಂದರೆ ಬೇರೆ ಏನಾದರೆ ಕಾಂಪ್ಲಿಕೇಶನ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕೆಂದರೆ ಮೆಡಿಕೇಷನ್ಸ್ ಆ ಥರ ಯಾವುದು ದೇವರು ಮಾಡಿಲ್ಲ ನಮಗೆ ಪೂರ್ತಿಯಾಗಿ ವಾಸಿ ಮಾಡೋಕ್ಕೆ. ಸೊ ನಾರ್ಮಲಾಗಿ ನಾವು ನಮ್ಮ ಹೊಟ್ಟೆ ಕರೆಕ್ಟಾಗಿ ಇಟ್ಕೊಳ್ಳೋದಂದರೆ ಆಟೋಮೆಟ್ಲಿ ನಾವು ಫ್ಯೂಚರ್ಗೆ ನಮ್ಮ ಜನ್ರೇಷನ್ಸ್ಗೆ ಅವ್ರು ನಮಗೆ ಫ್ಯೂಚರ್ಗೆ ಒಂದು ಚೆನ್ನಾಗಿ ಲೈಫ್ ಇಡ್ಬೋದು. ಸೊ ನಾರ್ಮಲಾಗಿ ನೀವು ಸ್ಟಮಕ್ ವೈಸ್ಗೆ ಏನಾದರೆ ಬೇಕಂದರೆ ಹೆಲ್ತ್ ಇಂಪಾರ್ಟೆಂಟ್ ಇರುತ್ತೆ. ಸೊ ಹೊಟ್ಟೆ ಕ್ಲಿಯರ್ ಮಾಡಿ ಪ್ರಾಬ್ಲಮ್ಸ್ನಿಂದ ದೂರ ಇರ್ಬೋದು.
Okay, thank you doctor. ವೀಕ್ಷಕರೇ, ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಆರೋಗ್ಯವೇ ಭಾಗ್ಯ ಕಾರ್ಯಕ್ರಮ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ zee Kannada News, ಸತ್ಯವೇ ಸುದ್ದಿಯ ಜೀವಾಳ.